ಅಣ್ಣೆ ಸರೋಜಮ್ಮ, ಯಾಕಮ್ಮ, ಯಾಕೆ ಏನಾಯ್ತು? ಯಾರ್ಗ ಕಾಯ್ಕೊಂಡ್ ನಿಂತಿರಂಗಿದ್ಯಲ್ಲ, ಯಾರು ಬರ್ತೀನಂದಿದ್ರನಮ್ಮ? ನಿಮ್ ಮನೆಯಿಂದ, ತವ್ರ ಮನೆಯಿಂದ ನಿಮ್ಮ ಅಣ್ಣನ ಅದಕ್ಕೆ ಯಾರಾದ್ರೂ ಬರ್ತೀನಂದಿದ್ರ? ನಿಮ್ಮ ಅಪ್ಪ ಏನ ಯಾರಾದ್ರು? ನೋಡ್ರಿ, ನೀವು ನಮ್ ತವ್ರ ಮನೆನ ನೆನ್ಪ್ ಮಾಡ್ತಿರೋದು. ಅಣ್ಣ ಅದಕ್ಕೆ ಎಲ್ಲ ಮುಂದಿನ ತಿಂಗಳು ಬರ್ತೀವಂತ ಹೇಳಿದಾರೆ. ಇನ್ನು ಬೆಂಗಳೂರಿಂದ ಇನ್ನು ಊರಿಗೆ ಬರ್ತಾರಲ್ಲ, ಅವಾಗ ಬರ್ತೀವಂತ ಹೇಳಿದಾರೆ. ಯುಗಾದಿ ಹಬ್ಬಕ್ಕ ಯಾವಾಗಲಾರ ಬರ್ತೀವಂತ ಹೇಳಿದಾರೆ. ಅತ್ತೆ, ಇವನ್ ಪಾಪಂಗ್ ಹುಡುಕ್ತಿದೀನಿ, ಪಾಪನ್ನ ಸೋಪಿನ ಪುಡಿನೂ ಸೋಪ್ ತಗೊಂಬರ್ತೀನಂತ ಹೋದ, ದುಡ್ಡು ಕೊಟ್ಟು ಕಳ್ಸಿದ್ದೆ. ಈಟತ್ತಾದ್ರೆ ಯಾಕ ಮಂತವ್ಲೆ ಬರ್ಲಿಲ್ವಲ್ಲ? ಅಲ್ಲೇ ಒತ್ತಾಯ್ತು, ಎಲ್ಲೋದ್ನು ಏನ, ಎಲ್ಲಿ ಬಿಟ್ಗಿಟ್ಟು ಎಲ್ಲಾರು ಮರ್ತಿ ಹಂಗೆ ಹುಡುಗರ ಜೊತೆ ಎಲ್ಲಾರು ಆಟ ಆಡಕ್ಕೆ ಎಲ್ಲಾರು ನಿಂತ್ಕೊಂಡ್ಬಿಟ್ನ ಏನ ಅಂತ ಅದೇ ನೋಡ್ತಿದೀನಿ. ಏನು ಹುಡ್ಕೊಂಡು ಹೋಗನೋ ಏನೋ ಬರ್ತಾನೋ ಅಂತ ಒಂದು ಗೊತ್ತಾಗ್ತಿಲ್ಲ ಅತ್ತೆ. ಅತ್ಲಾಗಿ ನಾನೇ ಹೋಗತ್ಲಾಗ ತಗೊಂಬಂದಿದ್ರು ಆಗ್ತಿತ್ತು ಅತ್ಲಾಗಿ. ಇವನಿಗೆ ಆಕಾರ ಕಳ್ಸಿನ ಏನ ಇವನು, ಹೇಳೋದೊಂದ್ ಮಾತು ಕೇಳಲ್ವಲ್ಲ ಅತ್ತೆ ಇವನು. ಕಣೆ ಅಮ್ಮಣ್ಣಿ, ಅವನ್ ಕೈಲಿ ತರ್ಸಿಯಲ್ಲ ನೀನ್ ಸೋಪನ್ ಸೋಪಿ ಪುಡಿನ, ಇವತ್ ನೀನ್ ಬಟ್ಟೆ ತೊಳೆದಂಗೆ ನೀನು ಬಿಡು ಇವತ್ತು ಹಂಗಾರೆ. ಅವನು ಪಂಡ್ರ ಪಟ್ ನನ್ನ ಮಗ, ಅವನು ತರಲೆ ಬಿತ್ಕೊಂತಾನೆ. ಅವನು ಹುಡುಗರು ಎಲ್ಲಿ ಸಿಕ್ಕರೆ ಏನೋ ಅಲ್ಲಿ ಆಟ ಆಡಕ್ ನಿಂತ್ಕೊಂಡ್ಬಿಟ್ಟಾನೆ ಬಿಡತ್ಲಾಗಿ. ಇವಾಗ ಇನ್ನೆಲ್ಲ ಬರ್ತಾನೆ, ನಾನೇ ಹೋಗಿ ಹುಡ್ಕೊಂಬರ್ತೀನಿ ಎತ್ಲಾಗ ಹೋದ್ನು ಏನ. ಬರ್ತಾ ಬರ್ತಾ ಬಾಳ ತರಲೆ ಕಲ್ತ್ ಬಿಟ್ಟಲ್ಲಮ್ಮ ಇವನು, ಏನ್ ಮಾಡೋದು ಏನೋ ಒಂದು ಗೊತ್ತಾಗ್ತಿಲ್ಲ. ಒಬ್ನೇ ಮೊಮ್ಮಗ ಅಂತ ಮುದ್ದು ಮಾಡಿದ್ದೆ ತಪ್ಪನಿಸ್ತೈತೆ ನನಗೆ ಇವಾಗ. ಎರಡೆರಡು ಬಿಟ್ಟು ಬುದ್ಧಿ ಕಲಿಸ್ಬೇಕಿತ್ತು. ನಾನು ಒಬ್ನೇ ಮೊಮ್ಮಗ ಒಬ್ನೇ ಮೊಮ್ಮಗ ಕಣ್ಣಾಗಿ ಇಟ್ಕೊಂಡು ಸಾಕ್ತಿದೀನಿ. ಈ ಊರಲ್ಲಿ ಎಲ್ಲಾರ ಹೋಗ್ಲಿ ಬರೀ ಇವನ್ ಮೇಲೆ ಚಾಡಿ ಹೇಳೋರೆ. ನಿನ್ನ ಮೊಮ್ಮಗ ಹಿಂಗ್ ಮಾಡ್ದ, ಜಗಳ ಆಡ್ದ, ನನ್ನ ಮೊಮ್ಮಗಳಿಗೆ ಹೊಡ್ದ ಬೈದ, ಬರೀ ಹಿಂಗೆ ಚಾಡಿ ಹೇಳೋರೆ. ಆದ್ರಲ್ಲಮ್ಮ ಏನ್ ಮಾಡ್ದಿ ಹುಡುಗಂಗೆ? ಅವ್ರ ಅಪ್ಪ ಏನ್ ನೋಡಿದ್ರೆ ಇವನ್ ವಯಸ್ಸಲ್ಲಿದ್ದಾಗ ಸಾಧು ಮನುಷ್ಯ ಅವನ್ ಬಿಡು. ಇವಾಗ್ಲೂ ಅಷ್ಟೇ ನನ್ನ ಮಗ ಸಾಧು ಮನುಷ್ಯನೇ ಪಾಪ. ನಿನ್ಕಂಡು ಇವತ್ತಿನವರೆಗೂ ಯಾರಿಗೂ ಬೈದಿದ್ ನಾನು ಇವತ್ತಿನವರೆಗೂ ಕಣ್ಣಾರೆ ನೋಡಿಲ್ಲ, ಕಿವಿಯಾರೆ ಕೇಳಿಲ್ಲ. ಈ ನನ್ನ ಮಗ ಬರ್ತಾ ಬರ್ತಾ ಬಾಳ ತರಲೆ ಕಲ್ತ್ಬಿಟ್ಟ. ಏನ್ ಮಾಡೋದು ಏನೋ ಒಂದು ಗೊತ್ತಾಗ್ತಿಲ್ಲ ನನ್ಗಂತೂ, ಅದೇ ಯೋಚನೆ ಆಗ್ಬಿಟ್ಟೈತೆ. ಸುಮ್ನಿರಿ, ನೀವ್ ಯಾಕೆ ಯೋಚನೆ ಮಾಡ್ಕೊಂಡ್ ಕೂತ್ಕೊಳ್ತೀರಾ? ಇನ್ನೊಂದ್ 2 ದಿವಸ ದೊಡ್ಡವನಾದ್ರೆ ಅವನೇ ಸರಿ ಆಗ್ತಾನೆ. ಬುದ್ಧಿ ಬಂದಿಲ್ವಲ್ಲ ಅತ್ತೆ, ಅದಕ್ಕಂಗ ಆಡ್ತಾನವನು. ಇನ್ನೊಂದ್ 2 ದಿವಸ ಸುಮ್ನಿರ್ರಿ, ಇನ್ನೇನ್ ವಯಸ್ಸು ಆಗ್ತಾ ಆಗ್ತಾ ಅವನಿಗೆ ಬುದ್ಧಿ ಬರುತ್ತಲ್ಲ, ಹಿಂಗ್ ಮಾತಾಡ್ಬಾರ್ದು ತರಲೆ ಮಾಡ್ಬಾರ್ದು ಅಂತ ಅವನೇ ಕಲಿತಾ ಹೋಗ್ತಾನೆ. ನೀವ್ ಯಾಕೆ ಅವನ ಬಗ್ಗೆ ಚಿಂತೆ ಮಾಡ್ಕೊಂಡ್ ಕೂತ್ಕೊಳ್ತೀರಾ? ಅಜಯ್ ಅಜಯ್ ಸೈಡ್ ಬಿಡಜ್ಜಿ, ಸೈಡ್ ಬಿಡಜ್ಜಿ, ಗಾಡಿ ನೋಡು ಗುದ್ದಿಸ್ಬಿಡುತ್ತೆ ಇವಾಗ, ಸೈಡ್ ಬಿಡು. ನೋಡ ಈ ಹುಡುಗ ಓಡ್ ಬರ್ತಿರೋ ನೋಡ. ಲೇ ಪಾಪ, ಅದ್ಯಾಕ್ಲೆ ಹಿಂಗ್ ಓಡ್ ಬರ್ತೀಯೋ ಒಂದೇ ಉಸ್ರಿಗೆ? ನಿನ್ಕಳ ಬಂದ್ರಿಟ್ಟು ಸುಮ್ಮಕ್ ನಿನ್ಕಳು, ಬಂದ್ ಗುದ್ಗಿದ್ಯಾ ಮತ್ತೆ ಗೋಡೆ ಗಿಡಗೆ, ನಿನ್ಕಳ ಸುಮ್ನೆ. ಅಜಯ್ ಸೈಡ್ ಬಿಡಜಿ, ಸೈಡ್ ಬಿಡಜಿ, ಗಾಡಿ ಸಿಕ್ಕಾಪಟ್ಟೆ ಸ್ಪೀಡ್ ಐತೆ, ಅವೇಡಿಗೆ ಸಿಕ್ತಿಲ್ಲ ಕಣಜಿ. ನೋಡು ಬ್ರೇಕ್ ಬೇರೆ ಇಲ್ಲ, ಸೈಡ್ ಬಿಡು ಸೈಡ್ ಬಿಡು, ಗುದ್ ಬಿಡ್ತೀನಿ ನೋಡಿ ಇವಾಗ. ಯಾಕ್ಲ ಪಾಪ ಹಿಂಗ್ ಆಡ್ತಿದ್ಯಾ? ಸುಮ್ಮಕ್ ನಿನ್ಕಳ್ತೀಯ, ಕುರುಂಬಾಳೆ ಕುಂಚ್ಕಿ ತಗೊಂಬರೋ ನೀಲೆ. ಓಹೋ, ಅವತಾರಗಳು ಕಲ್ತೀಯ, ಸುಮ್ಮಕ್ ನಿನ್ಕಳ. ಅಪ್ಪ ಯಪ್ಪ ಸುಸ್ತಾಗೋಯ್ತು ಕಣಮ್ಮ. ಅಮ್ಮ ಕುಡಿಯಕ್ ಒಂದ್ ಚಮ್ ನೀರ್ ತಗೊಂಬರಮ್ಮ ಇಲ್ಲಿ, ಸಖತ್ ಸುಸ್ತಾಯ್ತು ಕಣಮ್ಮ. ಯಪ್ಪ ಇದ್ಯಾಕ್ಲ ಪಾಪ? ಲೇ, ಯಾಕ ಏನು ತಗೊಂಬಂದಿಲ್ಲ, ಬರೀ ಕೈಯಲ್ಲಿ ಬಂದಿದ್ಯಾ? ಸೋಪಿನ ಪುಡಿ ತಗೊಂಬರ್ಲ ಪಾಪ, ಬಟ್ಟೆ ತೊಳಿಬೇಕು, ಲೇಟ್ ಆಯ್ತಂತ ಹೇಳಿದ್ರೆ ತಿರ್ಗಾ ಬರೀ ಕೈಯಲ್ಲಿ ಬಂದಿಯಲ್ಲೋ, ಎಲ್ಲೋಗಿದಲ್ಲ ನೀನು? ಥೂ, ನೀನು ಮಾನ್ಕಾಯಿ ಹೋಗತ್ಲಾಗಿ. ನಾನು ಇವಾಗ ಬರ್ತೀಯ ಆವಾಗ ಬರ್ತೀಯ ಅಂತ ನೀನು ಕಾಯ್ಕೊಂಡು ನಿನ್ಕೊಂಡ್ರೆ ನೀನು ಬರಿಗೈಯಲ್ಲಿ ಬಂದಿಯಲ್ಲ, ಏನು ತಗೊಂಬರ್ದಲೆ? ನಾನೇ ಹೋಗತ್ಲಾಗ ಹಾಳಾದವಳು ನಾನು, ನಾನೇ ಹೋಗಿ ತಗೊಂಬಂದಿದ್ರೆ ಆಗ್ತಿತ್ತತ್ಲಾಗಿ. ಥೂ ಹೋಗು. ಅತ್ತೆ ನಾನೇ ಹೋಗಿ ತಗೊಂಬರ್ತೀನಿ, ತಗೊಂಬರ್ಲ ಇಲ್ಲಿ, ದುಡ್ಡು ತಗೊಂಬರೋ ಇಲ್ಲಿ. ಈ ಅಮ್ಮನ್ ನೋಡಿ ಹೆಂಗ್ ಬೈತಂತ ಯಮ್ಮ, ನನಗ್ ಬೈಬೇಡ ಕಣಮ್ಮ ನೀನು, ನಂದಲ್ಲ ತಪ್ಪು. ಏನಾಯ್ತು ಗೊತ್ತಾ, ನಾನು ಸೋಪಿನ ಪುಡಿ ತಗೊಂಬರಕ್ಕೆ ಹೋಗ್ತಿದ್ನ ಈ ಕಡೆಯಿಂದ. ಅಲ್ಲಿ Halli katte ಹತ್ರ ತಾತ, ಗೌಡ್ರು, ಹಂಗೆ ಆ ಪರಮೇಶ್ವರಣ್ಣ ಎಲ್ಲಾರು ಹೋಗ್ತಿದ್ರು. ತಾತ ಕರೆದ್ಬಿಟ್ಟು, ಲೇ ಪಾಪ ಮಟನ್ ಕೊಯ್ಯಕ್ ಹೋಗ್ತಿದೀವಿ, ಹೋಗ್ಬಿಟ್ಟು ಮಂತಾವ್ ಅರ್ಜೆಂಟ್ ಆಗಿ ಹೋಗ್ಬಿಟ್ಟು ಸತಾರ್ ತಗೊಂಬರ್ಲ ಅಂತ ಹೇಳ್ತು. ನಾನಿದ್ದವನು ಇಲ್ಲ ಕಣ್ತಾತ, ಅಜ್ಜಿ ಅಮ್ಮ ಬಟ್ಟೆ ತೊಳೆಯಕ್ಕೆ ಸೋಪು ಪುಡಿ ತರ್ಸಿದಾರೆ, ನಾನು ಹೋಗ್ ತಗೊಂಬರ್ಬೇಕು, ಹೋದ್ಲು ಹೋಗ್ ಕೊಡ್ಬೇಕು, ಅಮ್ಮಯ್ಯ ಬೈಯುತ್ತೆ ಸುಮ್ನಿರುವ, ಆಮೇಕಿಂದ ಬೇಕಾದ್ರೆ ಬರ್ತೀನಂತ ಹೇಳ್ದೆ ನಾನು. ತಾತಿದ್ದು, ಐ ಆಮೇಕಿಂದ ಬೇಕಾದ್ರೆ ಬಟ್ಟೆ ತೊಳಿಬೋದು, ಹೋಗ್ ಮೊದ್ಲು ಸತಾರ್ ತಗೊಂಬರ್ಲ, ಮಟನ್ ಕಟ್ ಮಾಡ್ಬೇಕು ಅಂತ ಹೇಳ್ ಕಲಿಸ್ತು. ಅದಕ್ ನಾನು ಓಡ್ ಬಂದೆ ಕಣಮ್ಮ. ನೀನ್ ಏನ್ ಬೈದ್ರು ತಾತಂಗ್ ಬೈಕ, ನನಗೆ ಬೈಬಿಡ್ರಿ ಮತ್ತೆ ನೋಡಿ, ಇವಾಗ ಹೇಳ್ತಿದೀನಿ ಮತ್ತೆ. ಅಜ್ಜಿ ಅಜ್ಜಿ ಹೋಗ್ಬಿಟ್ಟು ಸತಾರ್ ತಗೊಂಬರಜ್ಜಿ ಮೊದ್ಲು, ಹೋಗ್ ಕೊಟ್ ಬರ್ಬೇಕು ತಾತಂಗೆ. ಮಟನ್ ಕೊಯ್ಯಕ್ಕೆ ಅಲ್ವಲ್ಲ ಪಾಪ, ನಿನ್ ತಾತಂಗೆ ಏನಾದ್ರೂ ಮಾಡಕ್ ಕ್ಯಾಮೆ ಐತ ಇಲ್ವೋ ನಿಮ್ ತಾತಂಗೆ? ಮಾತಿದ್ರೆ ಮಟನ್ ತಗೊಂಬರುತ್ತೆ, ಮಟನ್ನು ಚಿಕನ್ನು ಕೋಳಿ ಅದು ಇದು ತಗೊಂಬರ್ತಾನೆ ಇರುತ್ತಲ್ಲೋ ನಿಮ್ ತಾತವು. ಇದು ಇವಾಗೆಲ್ಲ ಒಂದ್ ಹಬ್ಬ ಇಲ್ಲ, ಒಂದ್ ಜಾತ್ರೆ ಇಲ್ಲ, ಇವಾಗ ಯಾರು ಮಟನ್ ಕುಯ್ದಾರಲ್ಲ ಪಾಪ? ಅಜ್ಜಿ ಅಜ್ಜಿ ಮತ್ತೆ ಏನ್ ಗೊತ್ತೇನಜ್ಜಿ? ನನ್ಗೂ ಸರಿಯಾಗಿ ಗೊತ್ತಿಲ್ಲ ಕಣಜ್ಜಿ. ಮತ್ತೆ ತಾತ ಹೇಳ್ತು, ಆ ಶಂಕರಾಚಾರ ಕುರಿಗೆ ಯಾರೋ ಕಾರ್ನವ್ನ ಯಾರೋ ಗುದ್ದಿಸ್ಕೊಂಡು ಹೋಗ್ಬಿಟ್ರಂತೆ ರೋಡ್ ಹತ್ರ, ಅದಕ್ಕೆ ಸತ್ತೋಯ್ತಂತೆ, ಕುಯ್ದ್ಬಿಟ್ಟು ಪಾಲ್ ಹಾಕಿದಾರಂತೆ ಕಣಜ್ಜಿ. ಅದಕ್ಕೆ ತಾತ ಹೋಗ್ಬಿಟ್ಟು ಸತಾರ್ ತಗೊಂಬರ್ಲ, ಅವ್ರ ಹತ್ರ ಇಲ್ವಂತೆ, ಬೇಗ ಮಟನ್ ಪೀಸ್ ಹೊಡೇಕಂತ ಹೇಳ್ತು. ಅದಕ್ ನಾನು ಓಡ್ ಬಂದೆ ಕಣಜ್ಜಿ, ಅಷ್ಟೇ ಇನ್ನೇನಿಲ್ಲ. ತಗೊಂಬ ಇಲ್ಲಿ ಬೇಗ, ಸತಾರ್ ಎಲ್ಲಿಟ್ಟಿದ್ಯಾ? ಶಂಕರಾಚಾರ ಕುರಿಗೆನಾ? ಥೋ ಅವ್ರ ಮನ್ಕಾಯ್ ಹೋಗತ್ಲಾಗಿ. ಈ ವಜ್ಜ ರೋಡ್ ಪಕ್ಕದಲ್ಲಿ ಯಾಕೆ ಹೊಡ್ಕೊಂಡು ಹೋಯ್ತು ಆ ಕುರಿಗಳನ್ನ? ಜ್ಞಾನ ಬೇಡವಾ ಈ ವಜ್ಜಂಗೆ? ರೋಡಲ್ಲಿ ಮೇನ್ ರೋಡ್ ಬೇರೆ, ಜೋರಾಗಿ ಸ್ಪೀಡ್ ಆಗಿ ಹೋಗ್ತಿರ್ತಾವಪ್ಪ ಗಾಡಿಗಳು, ಅವಕ್ ಏನ್ ಗೊತ್ತಾಗುತ್ತೆ ಪಾಪ ಅವರಿಗೆ, ಅವ್ರ ತಿಟ್ಟಿಗೆ ಅವ್ರು ಸೀದಾ ರೋಡಲ್ಲಿ ಹೋಗ್ತಿರ್ತವೆ, ಕುರಿಗಳಿಗೂ ಗೊತ್ತಾಗಲ್ಲ. ಈ ವಜ್ಜನ್ ಜ್ಞಾನ ಬೇಡವಾ? ನ್ಯಾಯವಾಗಿ ಕುರಿಗಳನ್ನ ಆ ರೋಡ್ ಪಕ್ಕದಲ್ಲಿ ಯಾಕೆ ಹೋಗಿ ಮೇಯಿಸ್ಕೊಂಡ್ ಬರ್ಬೇಕು? ಈ ಕಡೆ ಬೇಕಾದಷ್ಟು ಜಾಗ ಐತಪ್ಪ ಈ ಕಡೆ. ಅಯ್ಯ ಹೋಗತ್ಲಾಗಿ ಕಳ್ಕೊಂಡ್ಬಿಟ್ನ ಅನ್ಯಾಯವಾಗಿ. ಹೇಳದೆ ಪಾಪ, ನಿಮ್ ತಾತಂಗೇನ್ ಮಾಡಕ್ ಕ್ಯಾಮೆ ಇಲ್ವಂತೆಲ್ಲ? ತಿರ್ಗಾ ಮಟನ್ ಯಾಕೆ ತಗೊಂಬರಕ್ ಹೋಗೈತೆ? ಏನು ಮಟನ್ಗೂ ಬೇಡ ಎಂತದು ಬೇಡ, ಸುಮ್ಮಕ್ ಮನೆಗ್ ಬಾ ಅಂತ ಹೇಳು. ನಿನ್ನೆ ಇನ್ನೊಂದು ಮೀನ್ ತಗೊಂಬಂದಿದೀವಿ, ಅಲ್ಲೇ ತಿರ್ಗಾ ನಿಮ್ ತಾತ ಮಟನ್ ತಗೊಂಬರಕ್ ಹೋಗೈತಾ? ಬಾ ಸುಮ್ನೆ ಹೋಗ್ಬಿಟ್ಟು ಸತಾರ್ ಕೊಟ್ಬಿಟ್ಟು ನಿಮ್ ತಾತಂಗೆ ಹೇಳು, ತಾತ ಅಜ್ಜಿ ಹೇಳ್ತು ಮಟನ್ ಪಾಲೇನ್ ತಗೋಬಾರ್ದಂತೆ, ಬರ್ಬೇಕಂತೆ ಮಂತವ, ಏನು ಬೇಡವಂತೆ, ಇನ್ನು ಮೀನಿನ ಹುಳಿ ಹಂಗೆ ಐತಂತೆ ಮಂತವ್ಲೆ, ಅದರಿಂದಾನೇ ಊಟ ಮಾಡಿದ್ರೆ ಆಗುತ್ತೆ, ಬರ್ಬೇಕಂತೆ ತಾತ ಅಂತ ಹೇಳು, ಸರಿನಾ?
ಅಜಯ್, ಸುಮ್ಮ ಕೂಕಳ ಅಜಯ್, ಮಟನ್ ಬೇಡ ಅಂತ ಹೇಳ್ತೈತಿ ಅಜ್ಜಿ ಯಾಕ? ಪಾಪ ನಮ್ ತಾತ ಮಟನ್ ತಗೊಂಬರ್ತೀನಿ ಕಡ್ಲ ಪಾಪ ಅಂತ ಹೇಳೋಗೈತೆ. ಆ ತಾತ ತಗೊಂಬಂದ್ ಕೊಡೋದಕ್ಕೂ ಈ ಅಜ್ಜಿ ಅಂತೂ ಯಾವತ್ತೂ ತಗೊಂಬರಲ್ಲ. ಆ ತಾತ ತಗೊಂಬರೋದಕ್ಕೂ ಹಾಳ್ ಮಾಡ್ತೈತಿ ಅಜ್ಜಿ ಯಾಕ? ನನಗೆ ಮಟನ್ ಅಂದ್ರೆ ಸಖತ್ ಇಷ್ಟ ಕಣಜಿ, ನೀನ್ ತಿನ್ಲಿಲ್ಲ ಅಂದ್ರುನು ನಾನು ತಾತ ಅಪ್ಪಯ್ಯ ನಾವ್ ಮೂರ್ ಜನ ತಿಂತೀವಿ, ನೀನ್ ಮಾಡ್ಕೊಡುವಂತೆ ಸುಮ್ನಿರು, ಮಾಡಾಕುವಂತೆ. ಅದ್ಯಾಕೆ ಹಿಂಗಾಡ್ತೀಯ ನೀನು? ಈ ಅಜ್ಜಿ ನೋಡಿ ಹೆಂಗ್ ಆಡ್ತೈತಂತ ಅಲ್ಲಿ. ಅದಕ್ಕೆ ಅಂದ್ಲ ಪಾಪ ಹಂಗಾರೆ ಆ ಜಯಣ್ಣ ಬಂದ್ಬಿಟ್ಟು ಸತಾರವಾಗ್ಲೇ ಇಸ್ಕೊಂಡೋಗಿದ್ದು. ನಾನು ಏನಕ್ಕೆ ಏನು ಎತ್ತ ಅಂತ ಕೇಳಿಲ್ಲಪ್ಪ. ಇನ್ನೇನು ಸತಾರ್ ಬೇರೆ ಕಳ್ದೋಗೈತ್ ಕಣಕ ನಮ್ಮ ಮನೇಲಿ ಅಂತ ಹೇಳದ್ನಲ್ಲ, ಇನ್ನೇನ್ ಕೋಳಿ ಗಿಳಿ ಏನಾರ ತಗೊಂಬಂದಿರ್ಬೇಕು, ಮಂತವಲೆ ಕಟ್ ಮಾಡ್ತಿರ್ಬೇಕು ಅದಕ್ಕೆ ಅನ್ಕೊಂಡ್ ನಾನು ಸುಮ್ನಾದೆ. ಅದಕ್ಕೇನು ಹಂಗಾರೆ ಅದೇನಮ್ಮ ಅಲ್ಲೇ ಬಂದವಣ್ಣ ಇಸ್ಕೊಂಡು ಹೋಯ್ತಾ? ಹೋ ಆಗತ್ಲಾಗೆ ನನ್ಗೆ ಯಾಕೆ ಮಾಡಕ್ ಕ್ಯಾಮೆ ಇಲ್ದಲೆ ಕಳ್ಸಿರ ಈ ತಾತ? ಈ ತಾತಗ್ ಮಕ್ಕುಗಿಬೇಕು ಮೊದ್ಲು. ನಾನ್ ಹೆಂಗ ಹೋಗ್ಬಿಟ್ಟು ಅಂಗಡಿ ತಬ ಸೋಪು ಸೋಪಿ ಪುಡಿ ತಗೊಂಡು ನಾನೊಂದ್ 5 ರೂಪಾಯಿ ಕುರ್ಕುರೆ ತಗೊಂಬರೋಣ ಅಂತ ಹೋಗ್ತಿದ್ದೆ. ಅದಕ್ಕೂ ಹಾಳು ಮಾಡ್ತಿ ತಾತ. ಓಹೋ, ನನ್ ಕಾಲೇನು ಮಿಷಿನ್ ಅನ್ಕೊಂಡೈತಿ ತಾತ. ರೋಬೋಟ್ ಬರುತ್ತಲ್ಲ, ರೋಬೋಟ್ ಮಿಷಿನ್ ಅನ್ಕೊಂಡೈತೆ. ಹೋಗತ್ಲಾಗೆ ಬರ್ಲಿ ತಡಿ, ಆ ತಾತಂಗ್ ಮಾಡ್ತೀನತ್ಲಾಗೆ. ನಾನ್ ಬಂದು ಓಡ್ ಬಂದು ಖುಷಿಯಿಂದ ಸತಾರ್ ತಗೊಂಡೋಗ್ ಕೊಡೋಣ ಅಂತ ನಾನು ಹೋಗ್ತಿದ್ರೆ ಅಲ್ಲೇ ಒಣ್ಣ ಬಂದು ಇಸ್ಕೊಂಡ್ ಹೋಗೈತಂತೆ. ಮೊದ್ಲೇ ಹೇಳಿದ್ರೆ ನಾನು ಇಷ್ಟೊಂದು ಎನರ್ಜಿ ವೇಸ್ಟ್ ಮಾಡ್ಕೊಂಡ್ ಬರ್ತಿದ್ನ. ನೋಡಿ ಎಷ್ಟ್ ಸುಸ್ತಾಗ್ತೈತೆ. ಯಮ್ಮ ಹೋಗಮ್ಮ, ಕುಡಿಯಕ್ ಒಂದ್ ಚೊಂಬ್ ನೀರ್ ತಗೊಂಬಾರಮ್ಮ, ಹೋಗಮ್ಮ. ಕಣ್ಲ ನಿನ್ಗೆ ಆಗ್ಬೇಕಿದ್ದಿದ್ದೆ, ಹೋಗಿ ಸೋಪು ಸೋಪಿನ ಪುಡಿ ತಗೊಂಬರ್ಲ ಪಾಪ ಅಂತ ಹೇಳಿರೆ ಅದು ಇದು ತರಲೆ ಮಾಡ್ಕೊಂಡು ಅವತಾರಗಳು ಮಾಡ್ಕೊಂಡು ನೋಡು ಬರಿ ಕೈಯಲ್ಲಿ ಬಂದ್ಬಿಟ್ಟು. ಇಷ್ಟಾಗಿ ನಾನು ಬಟ್ಟೆನೆ ತೊಳಿತಿದ್ನಲ್ಲ, ನಿನ್ ಮಾತ್ ನೆಚ್ಕೊಂಡ್ಬಿಟ್ಟು ನೀನ್ ತಗೊಂಬರ್ತೀಯ ಅಂತ ಇಷ್ಟೊತ್ತವರೆಗೂ ಕಾಯ್ಕೊಂಡು ಸುಮ್ನೆ ಟೈಮ್ ಎಷ್ಟಾಗ್ತೈತೆ. ಹೋಗತ್ಲಾಗಿ ಹೋಗ್ ತಗೊಂಬ ಓಡೋಗು. ಕಣ ಆಯ್ತು ಬಿಡಮ್ಮ, ಹೋಗ್ ತಗೊಂಬರ್ತೀನಿ ಅತ್ಲಾಗಿ. ಇನ್ನೇನ್ ಮಾಡೋಣ, ಈ ತಾತನ ಮಾತ್ ನೆನ್ಕೊಂಡ್ಬಿಟ್ಟು ನಾನು ಎಂತ ಕೆಲ್ಸ ಆಗೋಯ್ತು ನೋಡು. ಬರ್ಲಿ ತಡಿ, ತಾತ ಮಂತ ಬರ್ಲಿ, ಆಮೇಕಿಂದ ನೋಡ್ಕೊಂತೀನಿ ತಾತಂಗೆ. ಓಹೋ, ನನಗೇನು ಆಟದ ಗೊಂಬೆ ಅನ್ಕೊಂಡ್ಬಿಟ್ಟೈತೆ. ಓ ತಗೊಂಬರ್ಲ, ನಾನ್ ಬ್ಯಾಡ ಕಣ್ತಾತ, ನಾನು ಹೋಗಲ್ಲ ಹೋಗಲ್ಲ ಅಂದ್ರೂ ಕಳಿಸ್ಬಿಟ್ಟು ನೋಡು. ಓ ಅವಣ್ಣನೇನು ಹೋಗುತ್ತಂತ ಹೇಳಿದ್ರೆ ನಾನ್ಯಾಕ್ ಬರ್ತಿದ್ದೆ? ನನ್ಗೆ ಎಂತ ಅವಮಾನ ಆಗ್ತೈತೆ ನೋಡು. ನಾನ್ ನೋಡು ಈ ತಾತನ ಮಾತ್ ನೆನ್ಕೊಂಡ್ಬಿಟ್ಟು ಕಾಲೆಲ್ಲ ಎಷ್ಟ್ ನೋವ್ತೈತೆ, ಫುಲ್ ಖುಷಿಯಿಂದ ಓಡ್ ಬಂದೆ. ನೋಡಿರೆ ಆ ಅಣ್ಣನೇನೋ ಬಂದ್ ತಗೊಂಡ್ ಹೋಗೈತಂತೆ. ನೋಡ್ದೇನ್ರಿ ಅತ್ತ ಇವನು ಆಡ್ತಿರೋದು? ಮಟನ್ ಅಂದ್ರೆ ಅಷ್ಟಿಷ್ಟನೇ ಇವನಿಗೆ. ಯಾರು ನೋಡೋರು ಏನ್ ಅನ್ಬೇಕು, ಈ ಹುಡುಗ ಏನು ಮಟನ್ ಅಂದ್ರೆ ಅಷ್ಟಿಷ್ಟನ ಹಿಂಗ ಆತ್ರ ಪಡ್ತಾನಲ್ಲ ಅನ್ಕೋಬೇಕು. ನೋಡಿರೆ ಮಟನ್ ತಿನ್ಲ ಪಾಪ ಹೊಟ್ಟೆ ತುಂಬಾ ಅಂತ ಹೇಳಿರೆ, ಇಲ್ಲ ಕಣಮ್ಮ ಒಂದ್ ಪೀಸ್ ಸಾಕು ನನಗೆ, ಎರಡ್ ಪೀಸ್ ಸಾಕು, ಇದ್ ಗಟ್ಟಿ ಐತಿ ಕಣಮ್ಮ, ಅಲ್ಲಿ ನೋವು ಬರುತ್ತಂತ ನಾ ಹಂಗೆ ಮಲ್ಕೊಂಡ್ಬಿಡ್ತಾನೆ. ಇಲ್ಲ ನಿದ್ದೆ ಬರ್ತೈತೆ ಕಣಮ್ಮ, ನನ್ಗೆ ಊಟ ಮಾಡಲ್ಲ, ನಾಳೆ ಬೆಳಿಗ್ಗೆ ಊಟ ಮಾಡ್ತೀನಂತ ಹಂಗೆ ಮಲ್ಕೊಂಡ್ಬಿಡ್ತಾನೆ ಊಟ ಮಾಡ್ದಂಗೆ. ನೋಡಿರೆ ಅಯ್ಯ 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 ಇಡೀ ಊರವರೇ ಕೇಳಿಸ್ಕೋಬೇಕು ಮಟನ್ ಮಟನ್ ಅನ್ಕೊಂಡು ಹಂಗ ಆಡ್ತಿರ್ತಾನಮ್ಮ ಇವನಂತೂ. ಹೋಗ್ಲಿ ಬಿಡೆ ಅಮ್ಮಣ್ಣಿ, ಮಕ್ಳಲ್ವೇನೆ ಅಮ್ಮಣ್ಣಿ ಆಸೆ, ಏನ್ ಮಾಡ್ತೀಯ ಹಂಗೆ ನಿನ್ನ ಮತ್ತೆ. ಆಸೆ ಆದ್ರೆ ತಿನ್ನಲ್ಲ, ಏನು ಮಾಡಕ್ಕಾಗಲ್ಲ ಬಿಡು, ಹಂಗೆ ತರ್ಲೆ ನನ್ನ ಮಗ ಏನ್ ಮಾಡೋದು.
ಗೌರಜ್ಜಿ, ಯಾಕಜ್ಜಿ ಯಾಕೆ ಏನಾಯ್ತು? ಅತ್ತೆ ಸೊಸೆ ಏನೋ ಯೋಚನೆ ಮಾಡ್ಕೊಂಡೇನೋ ಮಾತಾಡ್ಕೊಂಡು ನಿಂತಿದ್ದೀರಾ, ಯಾಕಜ್ಜಿ? ಏ ಏನ್ ಇಲ್ಕಂಡ್ ಬಾರಮ್ಮ ನೇತ್ರಮ್ಮ, ನೀನ್ ಎತ್ಲಾಗ ಹೋಗಿದ್ದೆ? ಕಾಣ್ತಿರಲ್ಲ, ಬೆಳಿಗ್ಗೆಯಿಂದ ಮಂತವಳೆ ಬಂದಿಲ್ಲ, ಎತ್ಲಾಗ ಹೋಗಿದ್ದಮ್ಮ ನೀನು? ನಾನು ಸಂಘದವ್ರು ಬಂದಿದ್ರು, ಸಂಘದವ್ರಿಗೆ ದುಡ್ಡು ಕಟ್ಟಕ್ ಹೋಗಿದ್ದೆ ಕಣ್ ಗೌರಜ್ಜಿ. ಅದೇ ನಮ್ ಇವ್ರು ಶಾಂತಕರ್ಮ ಅಂತವ ಎಲ್ಲಾರು ಅಲ್ಲೇ ಕೂತ್ಕೊಂಡು ಒಂದೇ ತಾವಲ ದುಡ್ಡು ಕಟ್ತಾರ ನೋಡು, ಅಲ್ಲೋಗಿದ್ದೆ ದುಡ್ಡು ಕಟ್ ಬರೋಣ ಅಂತ. ನೀನೇ ಒಂಥರ ಪುಣ್ಯವಂತ ಕಣ್ ಬಿಡಮ್ಮ ನೀನು, ಏನು ದುಡ್ಡು ಗಿಡ್ ಏನು ಕಟ್ಟಂಗಿಲ್ಲ, ಯಾವ್ದ್ರಲ್ಲೂ ಲೋನ್ ತಗೊಳಲ್ಲ. ಹೆಂಗ ಕುಮಾರಣ್ಣ ನಿನ್ ಕಿರೆ ಮಗ ಅಜ್ಜ ಎಲ್ಲಾರು ಹೆಂಗ ದುಡಿತಾರೆ, ಹೆಂಗ ಚೆನ್ನಾಗಿದ್ದೀರಾ ಮನೆ ಕಡೆ, ಹೆಂಗ ಚೆನ್ನಾಗಿದ್ದೀರಮ್ಮ? ನಮ್ ನೋಡು ಅದ್ರಲ್ಲೋನು ಆ ಸಂಘದಲ್ಲಿ ಈ ಸಂಘದಲ್ಲಿ ಅನ್ಕೊಂಡು ಬೇಡ ನಮ್ ಪಜೀತಿ ಅತ್ಲಾಗಿ. ಯಾ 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 ಬಿಡೆ ಅಮ್ಮಣ್ಣಿ ನೇತ್ರಮ್ಮ, ಅದೆಷ್ಟ್ ಮಾತಾಡ್ತೀಯ? ತೆಗ್ದಿರೋದು ಒಂದೇ ಒಂದ್ ಸಂಘದಲ್ಲಿ ಏನೋ ಲೋನ್ ತಕ್ಕೊಂಡು ಅದೆಷ್ಟ್ ಮಾತಾಡ್ತೀಯ? ಅಣ್ಣಾಜಿ, ಇದೊಂದೇ ಸಂಘ ಇರೋದು, ಇದೊಂದು ಮುಗ್ಸಿ ಇನ್ನೊಂದ್ 2 ತಿಂಗಳು ಕಟ್ಬೇಕು, ಅದೊಂದ್ ಮುಗಿದ್ ಬಿಟ್ರೆ ಅಮ್ಮ ಅಯ್ಯ ಕೈ ತೊಳೆದ್ ಬಿಡ್ತೀನಿ ಅತ್ಲಾಗಿ, ಯಾರ್ ಸಹವಾಸನೂ ಬೇಡ ಕಣಮ್ಮ ನನ್ಗಂತೂ. ಇರ್ಲಿ ಕಣಗೌರಜ್ಜಿ, ಅದ್ಯಾಕೆ ಪಾಪ ಸುನೀಲ ಇಷ್ಟೊಂದು ಬಿರ್ಸಾಗ್ ಬಂದಲ್ಲ, ಬಿರ್ಗಾಳಿ ಬಿರ್ಗಾಳಿ ಬರಂಗೆ ಮಂತವ ಓಡ್ ಬಂದಲ್ಲ, ಯಾಕೆ ಹಿಂಗ್ ಬಂದ? ನಾನು ನೋಡ್ಬಿಟ್ಟು ಈ ಹುಡುಗಂಗ್ ಏನಾಯ್ತಪ್ಪ ಭಗವಂತ ಹಿಂಗ್ ಓಡ್ ಬರ್ತಿದ್ದಾನಲ್ಲ ಅನ್ಕೊಂಡು, ಅಯ್ಯೋ ಅವ್ನು ಬರ್ತಿರೋ ಸ್ಪೀಡ್ ನೋಡ್ಬೇಕಿತ್ತು, ಅಡ್ಡ ಯಾರು ಸಿಕ್ಕಿದ್ರೆ ಅಯ್ಯ ಅದೇನಾಗ್ತಿತ್ತ ಏನೋ ಭಗವಂತಂಗೆ ಗೊತ್ತು. ಹಂಗ ಓಡ್ ಬರದ ಹುಡುಗ ಎತ್ತಾಗೋದ ಅವನು? ಯಾ ಅವ್ನ್ ಏನ್ ಕತೆ ಹೇಳ್ತೀಯ ಬಾರಿ ಅಮ್ಮಣ್ಣಿ ಹತ್ರ ಮಾತ್ಲಾಗಿ, ಥೋ ಹುಟ್ಟು ಪಂಡ್ರ ಪಟ್ ಬಿತ್ಕುಂತಾನ ಮಾತ್ಲಾಗ ಅವನು. ಹೇಳದೊಂದ್ ಮಾತ್ ಕೇಳಲ್ಲ ಏನಿಲ್ಲ, ತರಲೆ ಬಿತ್ಕುಂತಾನೆ. ಬಿದ್ಗಿದ್ದು ಮಕ ಗಿಕ ಒಡ್ಕೊಂಡ್ರೆ ಯಾರ್ ಗತಿ ಆಗ್ತಾರೆ? ನಾನು ಎಷ್ಟಂತ ಹೇಳೋಣ ಹೋಗತ್ಲಾಗಿ. ಅದಿರ್ಲಿ, ಯಾಕಜ್ಜಿ ಹಂಗ್ ಓಡ್ ಬಂದ ಅವನು? ಏನ್ ಸಮಾಚಾರ? ಏನು ಇಲ್ದಂಗ ಹಂಗ್ ಓಡ್ ಬರಲ್ವಲ್ಲ ಅವನು? ಇದ್ಯಾಕೆ ನೇತ್ರಕಯ್ಯ, ನಿನ್ಗಂಗಾರೆ ವಿಷಯ ಗೊತ್ತಿಲ್ಲ ಅನ್ನು ನಿನ್ಗೆ? ಯಾರು ಹೇಳಿಲ್ಲ ಅನ್ಸುತ್ತೆ ನಿನ್ಗಂಗಾರೆ. ನಮ್ಮ ಸರೋಜಮ್ಮ, ಏನ್ ವಿಷಯ ಅಂತ ಬಾಯಿ ಬಿಟ್ಟು ಹೇಳಿದ್ರೆ ಅಲ್ವೇನೆ ನನಗೂ ಗೊತ್ತಾಗದು. ಸುಮ್ನೆ ನಿನ್ಗೆ ವಿಷಯ ಗೊತ್ತಿಲ್ಲ ಅಂತ ಕೇಳಿದ್ರೆ ನನ್ಗ್ ಗೊತ್ತಾಗಿದ್ರೆ ನಾನು ಕೇಳ್ತಿದ್ನ? ಏನ್ ವಿಷಯ ಹೇಳು. ನಾನು ಇಲ್ಲ ಕಣ್ಣೆ ನೇತ್ರಕಯ್ಯ, ಏನಂದ್ರೆ ನಮ್ ಶಂಕರಜಿತ್ ನೋಡು, ಶಂಕರಜ್ಜಾರ ಇದು ಕುರಿಗುಳ್ಳೇನ ರೋಡ್ ತವ ಏನೋ ಹೊಡ್ಕೊಂಡು ಹೋಗಿತ್ತಂತೆ. ಈ ಕಡೆ ಉಳ್ಳಾರ್ ಹೋಗೋ ರೋಡಲ್ಲಿ ಹೊಡ್ಕೊಂಡು ಹೋಗಿದ್ದು, ಯಾವ್ದೋ ಒಂದು ಕುರಿ ಏನ ಓಡೋಗ್ಬಿಟ್ಟು ಏನ ಹಂಗೇನೇ ರೋಡ್ ದಾಟ್ಬೇಕಾದ್ರೆ ಕಾರಿಗೆ ಏನಾರು ಸಿಕ್ಕಿ ಸತ್ತೋಯ್ತಂತೆ. ಅದಕ್ಕೆ ಎಲ್ಲಾರು ಕುರಿ ಕುಯ್ದು ಪಾಲಾಗ್ತಿದಾರಂತೆ. ಅದಕ್ಕೆ ಹುಡುಗ ಸತಾರ ಇಸ್ಕೊಂಡು ಹೋಗಿ ಬಂದಿದ್ದ ನಮ್ ಸಣ್ಣವನು. ನನಗೂ ಸರಿಯಾಗಿ ವಿಷಯ ಗೊತ್ತಿಲ್ಲ, ಮಾಮ ಬಂದಾದ್ಮೇಲೆ ಗೊತ್ತಾಗುತ್ತೆ ಏನು ಎತ್ತ ಅಂತ. ಈ ಹುಡುಗನ ಹತ್ರ ಸತಾರ ಇಸ್ಕೊಂಬರಕ್ ಕಳ್ಸಿದ್ರು. ಅದಕ್ಕೆ ಕೇಳದಾಗ ಇವ್ನು ಹೇಳ್ದಾಗ ನೇತಕಯ್ಯೋ, ನೀವು ಪಾಲ್ಗಿಲ್ ಏನಾರ ಬೇಕಿತ್ತ ನಿಮ್ಗೆ? ಒಂದ್ ಮಾತು ಹೇಳ ಬಂದಿದ್ರೆ ಆಗ್ತಿರಲ್ವಾ? ಮಾಮ ಏನಾರ ತಗೊಂಬರುತ್ತೆ ಏನೋ ತಾಳ್ರಿ ನೋಡೋಣ. ಏ ಬೇಡ ಕಣ್ ಸುಮ್ನಿರಮ್ಮ, ಯಾರ್ ತಿಂತಾರೆ ನಮ್ಮ ಮನ್ಲಿ, ಯಾರು ತಿನ್ನಲ್ಲ ಏನಿಲ್ಲ. ನಮ್ಮ ಹುಡ್ಗನು ಮುಟ್ಟಲ್ಲ ಅವನು. ಮಟನ್ ಅಂದ್ರೆ ಚಿಕನ್ ಇದ್ರೆ ಒಂದ್ 2 ಪೀಸ್ ತಿಂತಾನೆ, ಮಟನ್ ಅಂದ್ರೆ ಕುರಿ ಓತದ್ದು ಮಟನ್ ಆದ್ರೆ ಒಂದ್ ಪೀಸು ತಿನ್ನಲ್ಲ. ಏನಾರು ಮಜ್ಜಿಗೆನೋ ಮೊಸರು ಏನಾರು ತಿನ್ಕೊಂಡು ಸುಮ್ನಾಗ್ತಾನ ಅವನು. ಅವನು ಹಂಗೆ. ಈ ಅಪ್ಪ ನೋಡಿದ್ರೆ ಅವ್ರು ಜಾಸ್ತಿ ಊಟ ಮಾಡಲ್ಲ, ಅವರು ಮಟನ್ ಸಾಂಬಾರಿಂದ ಒಂದ್ ಪೀಸ 2 ಪೀಸ್ ತಿಂತಾರೆ. ತಿಂದ್ರೆ ನಾನು ಒಬ್ಳೆ ತಿನ್ಬೇಕು, ಸರಿ ಆಗಲ್ ಕಣ್ ಬಿಡು, ನನ್ಗೇನ್ ಬೇಡ ಮಟನ್ ಪಾಲೇನು.
ಗೌರಜಿ, ಈ ಶಂಕರಾಜಿಗೆ ಒಂದ್ ಸ್ವಲ್ಪ ಜ್ಞಾನ ಬೇಡವಾ? ಕುರಿಗಳು ಮೇಯ್ಸಕ್ ಹೋಗುತ್ತೆ, ಕುರಿಗಳು ಬೇರೆ ಜಾಸ್ತಿ ಆಗ್ಬಿಟ್ಟಿದಾವೆ. ಅವಜ್ಜಂಗ್ ಒಂದ್ ಸ್ವಲ್ಪ ಜ್ಞಾನ ಇರ್ಬೇಕು. ಇಲ್ಲ ಪಾಪ ಅವಜ್ಜನ್ ಕೈಲೂ ಆಗಲ್ಲ ಅಂತ ಅವ್ರ ಮನೆಯವ್ರಿಗೂ ಒಂದ್ ಸ್ವಲ್ಪ ಜ್ಞಾನ ಇರ್ಬೇಕು. ಈ ಪಾಟಿ ಕುರಿಗಳಿದಾವೆ, ವಯಸ್ಸಾದ ಅಜ್ಜ ಕಾಲಗಲ ಏನಿಲ್ಲ, ಎಲ್ ಓಡಿಸ್ಕೊಂಡು ಎಲ್ ಮೇಯ್ಸ್ಕೊಂಡ್ ಬರೋಕ್ಕಾಗುತ್ತೆ ಹೇಳು, ನೀನೇ ಹೇಳು. ಯಾರಾದ್ರೂ ಇನ್ನೊಬ್ರು ಯಾರು ಮನೆಯವರೇ ಜೊತೆ ಆಗ್ಬೇಕು, ಇಲ್ಲ ಕುರಿಗಳನ್ನಾರ ಮಾರಿ ಒಂದ್ 10 ಕುರಿನೋ ಒಂದ್ 12 ಕುರಿನೋ ಏನಾರು ಮೇಯ್ಸಕ್ ಕೊಡಿಸ್ಬೇಕಪ್ಪ. ಈ ಪಾಟಿ ಕುರಿಗಳು ಮಾಡ್ಕೊಂಡ್ಬಿಟ್ಟು ಅವ ಅಜ್ಜನ್ ಕೈಲಿ ಕಳ್ಸಿದ್ರೆ ಎತ್ಲಾಗುತ್ತೆ ಹೇಳು. ನೋಡಿ ಹಿಂಗೆ ಆಸೆ ಮಾಡಕ್ ಹೋಗಿ ಏನೋ ಆಸೆ ಮಾಡಕ್ ಹೋಗಿ ಏನೋ ಆಗ್ಬಿಡುತ್ತೆ. ಮಣಿ ನೇತ್ರಮ್ಮ, ನಾನು ಹೇಳ್ದೆ ಕಣೆ ಆ ಕರಿಯಪ್ಪಂಗೆ, ಶಂಕರಾಜರ ಮಗ ಕರಿಯಪ್ಪಂಗೆ ಹೇಳ್ದೆ, ಮೊದ್ಲಂಗೆ ನಿಮ್ಮ ಅಪ್ಪನ ಕೈಲಿ ಆಗಲ್ಲ ಕಣ್ಣ ಪಾಪ, ವಯಸ್ಸು ಮೊದ್ಲಂದ್ರೆ ಇತ್ತು, ಎಷ್ಟಾದ್ರೂ ಕುರಿಗಳನ್ನ ಜೊತೆ ಓಡಾಡಿ ಮೇಯ್ಸ್ಕೊಂಡ್ ಹೆಂಗ ಬರ್ತಿತ್ತು ನಿಮ್ಮ ಅಪ್ಪಯ್ಯ, ಇವಾಗಂದ್ರೆ ಆಗಲ್ ಕಣ್ಣ ಪಾಪ, ಕಾಯಿಲೆ ಪಾಯಿಲೆ ಬಿದ್ರೆ ನೀನೇ ನೋಡ್ಕೋಬೇಕು ನೋಡು ಅಂತ ಹೇಳ್ದೆ ನಾನು ಆ ಹುಡ್ಗುಂಗೆ. ಹ್ಞೂ ಕಣಜ್ಜಿ ಆಯ್ತು ಹಂಗೆ ಮಾಡೋಣ, ನಮ್ಮ ಅಪ್ಪನ ಕೈಲೂ ಆಗಲ್ಲ, ಇನ್ನೇನು ಯುಗಾದಿ ಹಬ್ಬ ಕಳ್ಕೊಂಡು ಇನ್ನೇನು ಎಲ್ಲ ಹಬ್ಬಗಳು ಜಾತ್ರೆಗಳೆಲ್ಲ ಶುರು ಆಗ್ತವೆ, ಒಂದ್ ಸ್ವಲ್ಪ ಕುರಿಗಳ ರೇಟು ಜಾಸ್ತಿ ಆಗ್ತವೆ, ಜಂಪ್ ಆಗ್ತವೆ, ಆ ಟೈಮಲ್ಲಿ ಎಲ್ಲ ಮಾರಾಕ್ತೀನಿ ಕಣ್ ಗೌರಜ್ಜಿ ಅಂತ ಹೇಳಿದ್ದ. ಹೇಳಿ 2 ದಿವಸಕ್ಕೆ ನೋಡಿ ಇಂಥ ಕೆಲಸ ಆಗೈತೆ. ಹೋಗತ್ಲಾಗಿ ಹೊಟ್ಟೆ ಉರಿತೈತೆ ಪಾಪ. ಹಬ್ಬ ನೋಡಲ್ಲ, ಜಾತ್ರೆ ಅಂತ ನೋಡಲ್ಲ, ಮನೆ ಕೆಲ್ಸಗಳು ಎಲ್ಲದನ್ನು ಎಂತ ಇದ್ರೂನು ಎಲ್ಲಾ ಬಿಟ್ಟು ಆ ವಜ್ಜ ಮೇಯ್ಸ್ಕೊಂಡ್ ಬರೋದು ನೋಡು. ವರ್ಷ ಪೂರ್ತಿ ಎಲ್ಲ ಮೇಯ್ಸ್ಕೊಂಡ್ ಬಂದ್ಬಿಟ್ಟು ಹಿಂಗೆ ಒಂದ್ ರೂಪಾಯಿನೂ ಕೈಗೆ ಸಿಗ್ದಂಗೆ ಹಿಂಗ್ ಲಾಸ್ ಆಗ್ಬಿಟ್ರೆ ಹೊಟ್ಟೆ ಉರಿದಂಗಿರುತ್ತೇನಮ್ಮ ಕಣ್ಗೌರಜ್ಜಿ ಪಾಪ. ನನಗೂ ಸಖತ್ ಬೇಜಾರಾಗ್ತೈತತ್ಲಾಗಿ. ಯಾರ ಕಾರಣವನು ಏನಾತ್ಲಾಗಿ, ಅವನ್ಗೂ ಜ್ಞಾನ ಬೇಡವಾ ಒಂದ್ರಿಟು, ನೋಡ್ಕೊಂಡು ಹಿಂದೆ ಮುಂದೆ ನೋಡ್ಕೊಂಡು ಯಾವ ಗಾಡಿ ಓಡಿಸ್ಕೊಂಡ್ ಬರ್ಬೇಕಂತ. ಅಯ್ಯ ಅಯ್ಯ ಅಯ್ಯ, ಸ್ಟೇರಿಂಗ್ ಒಂದ್ ಕೈಲಿ ಸಿಕ್ಬಿಟ್ರೆ ಆಯ್ತಮ್ಮ, ಏರೋಪ್ಲೇನ್ ಓಡಿಸ್ಕೊಂಡು ಹೋಗಂಗ್ ಹೋಗ್ತಾರೆ. ಏ ಅಮ್ಮಣಿ ನೇತ್ರಮ್ಮ, ಹಂಗ್ ನಾವ್ ಹೇಳ್ಬಾರ್ದು ಕಣೆ ಅಮ್ಮಣಿ, ಅವ್ರ ತಿಟ್ಟಿಗೆ ಅವ್ರು ಹೋಗ್ತಿರ್ತಾರೆ ಪಾಪ, ಅವ್ರು ಏನ್ ಬೇಕು ಬೇಕು ಅಂತ ಬಂದು ಏನ್ ಮಾಡ್ತಾರೆ ನಮ್ಮಣಿ. ನಾವು ಕುರಿ ಕಾಯೋರು ಒಂದ್ ಸ್ವಲ್ಪ ನಾವು ರೋಡ್ ತಾವೆಲ್ಲ ಹಿಂಗೆಲ್ಲ ಮೇಯಿಸ್ತಿರ್ಬೇಕಾದ್ರೆ ಒಂದ್ ಸ್ವಲ್ಪ ಜ್ಞಾನ ಇಟ್ಕೊಂಡ್ ಮೇಯಿಸ್ಬೇಕು, ಯಾರ ಮೇಲೂ ದೂರಕ್ಕೆ ಹೋಗ್ಬಾರ್ದು. ನಾವು ನಮ್ದೇ ತಪ್ಪಿಟ್ಕೊಂಡು ಬೇರೆಯವ್ರ ಮೇಲೆ ದೂರ ಇದ್ರೆ ಸರಿಯಾಗುತ್ತೆ ನಮ್ಮ. ಅದೇ ಈ ಪಾಪ ಎಷ್ಟ್ ಗಂಟೆಗೆ ಬರ್ತಾನೆ ಏನೋ, ಇನ್ನೇನ್ ಬಟ್ಟೆ ತೊಳೆಯಲ್ಲ ಇವತ್ತು ಆಗಲ್ಲ, ನಾಳೆನೆ ಬಟ್ಟೆ ತೊಳ್ಕೊಂಡ್ರೆ ಆಗೋದು ಬಿಡ್ರಿ ಇನ್ನೇನು. ಅಲ್ಲೇ ಒತ್ತಾಯ್ತು, ತಿರ್ಗಾ ಬಟ್ಟೆ ಎಲ್ಲ ಒಣಗಲ್ಲ ಸುಮ್ನೆ. ಹೋಗಮ್ಮ, ಇವಾಗ ಇನ್ನೆಲ್ಲ ಬಟ್ಟೆ ತೊಳಿತೀಯ? ನಿಮ್ಮ ಮಾಮ ಬೇರೆ ತಿರ್ಗಾ ಮಟನ್ ಪಾಲ್ ಬೇರೆ ತಗೊಂಬರುತ್ತೆ, ಎಲ್ಲ ಖಾರಕ್ಕೆಲ್ಲ ತೆಗಿಬೇಕು, ಎಲ್ಲ ಸಾಂಬಾರೆಲ್ಲ ಮಾಡ್ಬೇಕಂಡ್ ಹೋಗು. ಇವಾಗ ಇನ್ನೆಲ್ಲ ಪುರ್ಸೊತ್ತಾಗುತ್ತೆ, ನಾಳೆ ಬೇಕಾರೆ ನಾಳೆ ಪುರ್ಸೊತ್ತಾಗಿರ್ತೆ. ಇನ್ನೇ ನಾಳೆ ಬೆಳಿಗ್ಗೆ ಬೆಳಿಗ್ಗೆ ಬಟ್ಟೆ ತೊಳ್ಕೊಳುವಂತೆ, ನೀರೆಲ್ಲ ಬಿಡ್ತಾರೆ, ನೀರು ಕಡಿಮೆ ಐತೆ, ಟ್ಯಾಂಕಿಲು ನೀರಿಲ್ಲ ಅಂತಿದ್ದಾರೆ, ಹೋಗತ್ಲಾಗಿ ನಾಳೆನೆ ತೊಳ್ಕೊಳುವಂತೆ, ಅಂತ ಅರ್ಜೆಂಟ್ ಏನಿಲ್ಲ ಇವತ್ತು. ಬಾರೆ ಅಮ್ಮ ನೇತ್ರಮ್ಮ, ಕೂತ್ಕ ಬಾ. ನಿನ್ಕಂಡ್ ಯಾಕೆ ಮಾತಾಡ್ತೀಯ? ಬಾರೆ ಕೂತ್ಕ ಬಾರೆ ಒಂದ್ ಗಳಿಗೆ, ನನಗೂ ಬೇಜಾರಾಗ್ತಿತ್ತು, ಬಾ ಕೂತ್ಕ ಬಾ. ನಮ್ ರಂಗಜ್ಜಿ ಬಂತು ಅಲೆ. ಓಹೋ, ಮಟನ್ ಪಾಲ್ ತಗೊಂಡೆ ಬಂದೈತೆ ಅಲೆ. ಓಹೋ, ಇದೇನ್ ರಂಗಜ್ಜು ಮಟನ್ ಪಾಲ್ ಕೈಲಿ ಇಟ್ಕೊಂಡ್ ಬಂದೇ ಬಿಟ್ಟಿಯಾಳೆ?
ಯಾಕೆ ಯಾಕೆ ಏನಾಯ್ತೆ ಹಿಂಗ್ ಒಡಿಯರಂಗ್ ನೋಡ್ತಿದ್ಯೋ? ಆ
ಲಕಣಜ, ನಿನ್ಗೇನಾದ್ರೂ ಮೈ ಮೇಲೆ ಪ್ರಜ್ಞೆ ಐತಾ ನಿನ್ಗೆ? ಆ ಮಾತೆತ್ತಿರೆ ಮಟನ್ನು ಚಿಕನ್ನು ಅಂತ ಮಟನ್ ಬಾಡು ಅದು ಇದು ಬಾಡ್ ತಗೊಂಬರ್ತಾನೆ ಇರ್ತೀಯಲ್ಲ, ನಿನ್ಗೆ ಜ್ಞಾನ ಬೇಡವೇನಜ್ಜ ನಿನ್ಗೆ? ಆ ಆಹಾ, ಹೇಳಲ್ಲ ಕೇಳಲ್ಲ, ಸುಮ್ನೆ ತಗೊಂಬಂದಿಲ್ಲಿ ಮಾಡಕ್ಕೆ ಯಾರು ನಿನ್ಗೆ? ನಮ್ಮ ಮನೆ ಕೆಲ್ಸ ಎಲ್ಲ ಬಿಟ್ಬಿಟ್ಟು ನಿನ್ಗೆ ದಿನಾಲೂನು ಮಟನ್ ಸಾರು ಚಿಕನ್ ಸಾರು ಎಲ್ಲ ಬೇಯಿಸ್ಕೊಂಡ್ ಕೂತ್ಕೊಳಕ್ಕಾಗುತ್ತಾ? ಆ
ನೋಡ ಈ ಅಜ್ಜಿ ಹೆಂಗ್ ಮಾತಾಡ್ತಾಳಂತ. ಏನಾಯ್ತೆ ಇವಾಗ ನಿನಗೆ? ಏನಾಯ್ತಂತ ಹಿಂಗ ಆಡ್ತಿದ್ಯಾ? ಆ ಮಟನ್ ತಗೊಂಬಂದ್ ತಿಂದ್ರು ತಪ್ಪೇನೆ ನಿನ್ ಮುಂದೆ?
ಕಣ ಜೋ, ನಾನು ಹೇಳ್ತಿರೋದ ಇಲ್ಲ, ಅರ್ಥ ಮಾಡ್ಕ ಇಲ್ಲಿ. ನೀನ್ ಆ ಹುಡುಗಿಗೆ ಮನೇಲಿ ಪೂರಾ ಕೆಲ್ಸ ಇರುತ್ತೆ ನೋಡು. ಇವಾಗ ನೀನ್ ಮಟನ್ ತಗೊಂಬಂದಿದ್ಯಾ, ಆ ಹುಡುಗಿ ಇವಾಗ ಮಟನ್ ಸಾಂಬಾರ್ ಮಾಡ್ತಾಳ, ಬಟ್ಟೆ ತೊಳಿತಾಳ, ಮನೆ ಕೆಲಸ ಮಾಡ್ತಾಳ, ನಿನ್ಗೇನ್ ಜ್ಞಾನ ಬೇಡವಾ ನಿನ್ಗೆ?
ಈ ಕಡೆ ಕೇಳೇ ಇಲ್ಲಿ, ಹಿಂದೆ ಮುಂದೆ ಏನು ನೋಡ್ದಂಗೆ ನೀನ್ ಸುಮ್ನೆ ಬಾಯ್ ಬಾಯ್ ಬಡ್ಕಬೇಡ ನೋಡು, ಇವಾಗ್ಲೇ ಹೇಳ್ತಿದೀನಿ. ಏ ನಮ್ ಶಂಕರಪ್ಪರ ಇವ್ರಿತ್ತಲೇ ಕುರಿಗಳು, ಅವನು ಮೇಯ್ಸಕ್ ಹೋದಾಗ ಗಾಡಿಗೇನೋ ಸಿಕ್ಬಿಟ್ಟು ಸತ್ತೋಯ್ತಂತೆ, ಅದಕ್ಕೆ ಪಾಲಾಕಿದ್ದಂತೆ. ಅದಕ್ಕೆ ಹೋಗತ್ಲಾಗಿ ತಗೊಂಬಂದೆ ಕಣೆ ಅತ್ಲಾಗಿ. ಒಳ್ಳೆ ಪಟ್ಲಿ ಮರಿ ಕಣೆ, ಒಳ್ಳೆ ನೆಣವಾಗಿತ್ತು, ಅದಕ್ಕೂ ಅದಕ್ಕೂ ಸತ್ತೋಯ್ತು. ಒಳ್ಳೆ ನೆಣವಾಗಿ ಬೇರೆ ಇತ್ತಲ್ಲ ಮಟನು ಅತ್ಲಾಗಿ, ನೋಡ್ ತಗೊಂಬಂದೆ ಕಣೆ ಒಂದ್ ಎರಡ್ ಪಾಲು. ನಡಿ ಸಾಂಬಾರ್ ಮಾಡ್ಬಿಟ್ಟು ಚೆನ್ನಾಗಿರೋ ಸಾಂಬಾರ್ ಮಾಡಿ ಹಂಗೇನೇನೋ ಒಂದ್ ಸ್ವಲ್ಪ ಪಲ್ಯನೇನೋ ಮಾಡ್ಬಿಡೆ. ಹಂಗೆ ಕಾಳು ಪಲ್ಯ ಮಾಡ್ತೀಯಲ್ಲ, ಕಾಳು ಪಲ್ಯನೂ ಮಾಡು, ಬಲು ಚೆನ್ನಾಗಿರುತ್ತೆ. ಒಂದ್ ಸ್ವಲ್ಪ ಕಾಯಿ ತುರಿ ಎಲ್ಲ ಚೆನ್ನಾಗಿ ಹಾಕ್ಬಿಟ್ಟು, ಕಡಲೆ ಕಾಳವೆಲ್ಲ ಹಾಕ್ಬಿಟ್ಟು ಮಾಡೆ ಒಂದ್ ಸ್ವಲ್ಪ ಚೆನ್ನಾಗಿರುತ್ತೆ. ಬಲು ದಿವಸ ಆಗ್ಬಿಟ್ಟೈತೆ ಮಟನ್ ಸಾಂಬಾರಿಂದ ಊಟ ಮಾಡಿ.
ತಗಂಬ ಇಲ್ಲಿ, ಇನ್ನೇನ್ ಮಾಡಕ್ಕಾಗುತ್ತತ್ಲಾಗಿ? ನಿನ್ಗೆ ಇಷ್ಟ ಬಂದಂಗೆ ನಿನ್ಗೆ ಹೆಂಗ್ ತೋಚುತ್ತೋ ಹಂಗೆ ಮಾಡೋದ್ ನೀನು. ನೀನ್ ಯಾರ ಮಾತು ಕೇಳ್ತೀಯ ಹೇಳು?
ಯಾ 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 ತಗಳೆ ಸುಮ್ಕೆ ಸಾಕು, ಅದೆಷ್ಟ್ ಮಾತಾಡ್ತೀಯ? ನನ್ನ ಮುಂದೆ ನೀನ್ ಮಾತಾಡಕ್ ಬರ್ಬೇಡ, ನನಗ್ ಚೆನ್ನಾಗ್ ಗೊತ್ತೈತೆ ಹೆಂಗ್ ಮಾಡ್ಬೇಕು ಏನು ಎತ್ತ ಅಂತ. ಮಾತೆತ್ತೀರ ನನಗೆ ಮಟನ್ ತಗೊಂಬರ್ತೀಯ ಹಂಗೆ ಹಿಂಗೆ ಅಂತ ಹೇಳ್ತೀಯ. ಏನ್ ಸಾಯ್ಬೇಕಾದ್ರೆ ಏನು ಒತ್ಕೊಂಡ್ ಹೋಗ್ತೀವಿ? ಏನು ಒತ್ಕೊಂಡ್ ಹೋಗಲ್ಲ, ತಗೊಂಡೋಗ್ಬಿಟ್ಟು ಒಂದ್ ಎರಡ್ ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಸಾಂಬಾರ್ ಮಾಡಿ ತಗಳೆ ನೀನು. ಓಹೋ, ಏನು ಸಾಯ್ಬೇಕಾದ್ರೆ ಏನು ಒತ್ಕೊಂಡ್ ಹೋಗ್ತೀಯೇನೆ ನೋಡು. ಮೊನ್ನೆ ಅವನು ನಮ್ಮ ಇವನು ಪಾಪ ಕುಂತಿತ್ತಾವಲ್ಲದೇನೆ ಹಂಗೆ ಆಟ ಆಟಕ್ ಆಗ್ಬಿಟ್ಟು ಸತ್ತೋಗ್ಬಿಟ್ಟಲ್ಲಲ್ಲಿ. ಹೊಟ್ಟೆ ಉರಿಯಲ್ವಾ ಅವನ್ನೆಲ್ಲ ನೋಡ್ಬಿಟ್ಟು? ಯೋ ಏನು ಒತ್ಕೊಂಡ್ ಹೋಗಲ್ಲ, ನೀರಿನ ಮೇಲಿನ ಗುಳ್ಳೆ ಇದ್ದಂಗೆ ನಮ್ ಜೀವನ. ಯಾವಾಗ ಯಾವಾಗ ಏನ್ ಸಾಯ್ತೀವೋ ಏನೋ ಗೊತ್ತಿಲ್ಲ. ಇರೋವರೆಗೂ ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ಎಲ್ಲರ ಹತ್ರನೂ ಮಾತಾಡ್ಕೊಂಡು ಎಲ್ಲರಿಗೂ ಮಾತಾಡ್ಸ್ಕೊಂಡು ಬಾಯಿ ತುಂಬಾ ಮಾತಾಡ್ಸಿ ಚೆನ್ನಾಗಿ ಖುಷಿಯಿಂದ ಇದ್ದು ಸತ್ತೋಗ್ಬಿಡ್ಬೇಕಣೆ, ನಿನಗ್ ಗೊತ್ತಾಗಲ್ಲ. ತಗ ಮಾಡುವಾಗ ಸಾಂಬಾರು. ನೀನ್ ಬೇಕಾದ್ರೆ ನೀನ್ ಊಟ ಮಾಡಿಲ್ಲ ಅಂದ್ರೆ ನಾನು ಪಾಪ ನಮ್ಮ ಹುಡ್ಗ ಊಟ ಮಾಡ್ತೀವಿ, ನೀನೇನ್ ತಲೆ ಕೆಡಿಸ್ಕೊಬೇಡ ಹೋಗು. ಅಮ್ಮ ನಿನ್ನ ಹತ್ರ ಮಾ ಈಗ ನೋಡ್ತಿದ್ಯಾ? ಮಿಕಾ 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 ಬಾ ಕುತ್ಕೋ ಬಾ. ಮಟನ್ ನಿನ್ಗೇನಾರ ಬೇಕಿತ್ತ ಒಂದ್ ಪಾಲು ಕೊಡನೇನೆ ಅಮ್ಮಣ್ಣಿ?
ಬೇಡ ಕಣ್ರಂಗಜ್ಜ, ಇನ್ನೇನು ನನಗೂ ತಿನ್ನ ಆಸೆ ಮಟನ್ ಪಾಲ್ ಅಂದ್ರೆ ನನಗೂ ಬಲು ಇಷ್ಟ. ಏನ್ ಮಾಡ್ತೀಯ, ನಮ್ಮಲ್ಲಿ ನಮ್ಮ ಹುಡ್ಗನು ನಮ್ಮ ಯಪ್ಪ ಮಟನ್ ಅಂದ್ರೆ 1 ಕಿಲೋಮೀಟರ್ ದೂರ ಹೋಗ್ತಾರಪ್ಪ. ಅದ್ ಯಾಕೋ ಏನೋ ಗೊತ್ತಿಲ್ಲ, ನಾನು ಒಬ್ಳೆ ಮಾಡ್ಕೊಂಡು ತಿನ್ನಕ್ಕೂ ನನಗೂ ಬೇಜಾರಾಗುತ್ತತ್ಲಾಗಿ. ಎಷ್ಟಂತ ನಾನು ಒಬ್ಳೆನೇನೆ, ಅದಕ್ಕೆ ಬೇಜಾರಾಗುತ್ತೆ. ಬೇಡ ಕಂಡ್ ಬಿಡ್ರಂಗಜ್ಜ, ಇನ್ನೇನು ತಗೊಂಡ್ ಹೋಗೋಣ, ಕೋಳಿ ಗಿಳಿ ಕಟ್ ಮಾಡಿಸ್ಕೊಂಡ್ ಬರ್ತೀನಿ.
ಅಮ್ಮಣ್ಣಿ ನೇತ್ರಮ್ಮ, ನಿಮ್ಮ ಯಪ್ಪ ಅಲ್ಲೇ ಆರಾಮಾಗೆ ತಿಂತಾನಲ್ಲೇ. ಹಾ, ಅದ್ಯಾಕೆ ನೀನ್ ತಗೊಂಡ್ ಹೋಗಲ್ಲ ಅಂತಿದೀಯ? ನಿಮ್ಮ ಹುಡ್ಗ ಅಂತೂ ತಿನ್ನಲ್ಲ ಬಿಡು, ಅವ್ನು ಸಣ್ಣವನು ಚಂದು. ನಿಮ್ಮ ಯಪ್ಪ ನೀನು ತಿಂದ್ರೆ ಆಗ್ತಿರಲ್ವೇನೆ ಒಂದ್ ಮಟನ್ ಪಾಲ್ ತಗೊಂಡ್ ಹೋಗ್ಬಿಟ್ಟು?
ನಮ್ಮ ಅಪ್ಪನೂ ತಿನ್ನುತ್ತೆ, ಒಂದೋ ಎರಡು ಪೀಸ್ ತಿನ್ನುತ್ ಕಣ್ರಂಗಜ್ಜ. ಅವ್ರಿಗೂ ಒಂಥರ ಅಲರ್ಜಿ ಆಗಂಗ ಆಗುತ್ತಂತೆ. ಚಿಕ್ಕವನಿ ನಾನು ಏನು ಅಷ್ಟೇನ್ ತಿಂದಿಲ್ಲ ಮಟನ್. ಚಿಕನ್ ಅಂದ್ರೆ ಚೆನ್ನಾಗಿ ತಿಂತಾರೆ, ಮಟನ್ ಅಂದ್ರೆ ಅಷ್ಟು ತಿನ್ನಲ್ಲ. ಅದಕ್ಕೆ ನಾನು ಹಿಂಸೆ ಮಾಡಿ ಏನು ಮಾಡಕ್ ಹೋಗಲ್ಲ. ಮೊನ್ನೆ ನಾನು 1 ಕೆಜಿ ಮಟನ್ ತಗೊಂಡಿದ್ದಲ್ಲ, ಅವತ್ತೂ ಹಂಗೇನೆ. ಬರೀ ನಾನೇ ಒಬ್ಳೆ ತಿಂದಿದ್ದೀನಿ, ಮನೇಲಿ ಯಾರು ತಿನ್ಲಿಲ್ಲ. ನನಗೂ ಬೇಜಾರಾಗ್ಬಿಡುತ್ತತ್ಲಾಗಿ. ಅದಕ್ಕತ್ಲಾಗಿ ತಗೊಂಡು ಹೋಗೋದೇ ಬೇಡ ಅಂತ ನಾನು ಸುಮ್ಮನಾಗ್ಬಿಟ್ಟಿದ್ದೀನಿ. ಏನಾರು ತಿನ್ನಕ್ಕನ್ಸ್ದಾಗ ಕೋಳಿನೋ ಮೀನೋ ಏನಾರು ತಗೊಂಡ್ ತಿಂತೀವಿ.
ಕಣ ಆಯ್ತು ಬಿಡಮ್ಮ, ನಿನ್ನ ಇಷ್ಟ. ನಾನು ಏನಂದ್ರೆ ನಮ್ಮ ಹುಡ್ಗಿನೇ ಅಲ್ವಾ ನೀನು? ಯಾಕಂದ್ರೆ ಪಾಪ ಒಬ್ಳಿಗೆನೆ ಬಿಟ್ಟು ತಿನ್ನಕ್ಕಾಗಲ್ಲ. ಯಾತ್ಕಾರ ಇರ್ಲಿ ಒಂದ್ ಎರಡು ಪಾಲ್ ಅಂತಾನೆ ತಗೊಂಬಂದೆ. ನೀನ್ ಬೇಕಂದ್ರೆ ಒಂದ್ ಪಾಲ್ ಕೊಡೋಣ, ಇಲ್ಲ ಎರಡು ಪಾಲದು ನಾವೇ ಸಾಂಬಾರ್ ಮಾಡ್ಕೊಂಡು ತಿನ್ನೋಣ ಅನ್ಕೊಂಡು ನಾನು ಸುಮ್ಮನೆ ತಗೊಂಬಂದೆ. ಇನ್ನೇನು ಬೇಡ ಅಂತ ಹೇಳ್ತಿದ್ಯಲ್ಲ, ಇನ್ನೇನು ಬಿಡು, ನಾವೇ ಮಾಡ್ಕೊಂತೀವಿ. ಪಟ್ಲಿ ಮರಿ ಅಪ್ರೂಪದ ಮರಿ, ಒಳ್ಳೆ ನೆಣವಾಗೂ ಐತೆ, ಚೆನ್ನಾಗೈತೆ. ನಾನು ಬಲು ದಿವಸ ಆಗಿತ್ತು ಒಳ್ಳೆ ನೆಣವಾಗಿರೋ ಕುರಿ ಸಾಂಬಾರಿಂದ ಊಟ ಮಾಡಿ. ಏ ಇವಳೆ, ಒಳ್ಳೆ ಮುದ್ದೆ ಮಾಡ್ಬಿಡ ಇವತ್ತು, ಎಳೆದ್ ಬಿಡ್ತೀನತ್ಲಾಗ ಒಂದ್ ಎರಡು ಮುದ್ದೆನ ಇವತ್ತು. ಪಟ್ಲಿ ಮರಿದ್ದು ಒಳ್ಳೆ ನೆಣವಾಗೂ ಐತೆ, ಚೆನ್ನಾಗಿ ಸಾಂಬಾರ್ ಮಾಡಿ, ಒಂದ್ ಸ್ವಲ್ಪ ಖಾರ ಮಸಾಲೆ ಎಲ್ಲ ಚೆನ್ನಾಗಿ ಹಾಕಿ.
ಹ್ಞೂ ಹ್ಞೂ ಮಾಡ್ತೀನಿ, ತಗೊಂಬ ಇಲ್ಲಿ ಮೊದ್ಲು. ಆಹಾ, ನಿನ್ ಕಡೆ ಅದೆಷ್ಟ್ ಮಾತಾಡ್ತೀಯ? ಬಿಸ್ಲಲ್ಲಿ ಬೇರೆ ಮಟನ್ ತಗೊಂಬಂದಿರೋದು ಕವರಲ್ಲಿ ಹಾಕೊಂಡ್ಬಿಟ್ಟು ಒಂಥರ ಆದತ್ತು. ಮತ್ತೆ ತಗೊಂಬ ಇಲ್ಲಿ ಮೊದ್ಲು, ತಗೊಂಡೋಗ್ಬಿಟ್ಟು ತೊಳೆದು ಸಾಂಬಾರ್ ಮಾಡ್ಬೇಕು ಅರ್ಜೆಂಟಾಗಿ.
ಕಣೆ ಪಾಪ ಎತ್ಲಾಗ ಹೋದ್ನೆ, ಕಾಣಿಸ್ತಾನೆ ಇಲ್ಲ. ಎತ್ಲಾಗ ಹೋದ್ನೆ, ಒಳಗಡೆ ಏನಾರು ಓದ್ಕೊಳ್ತಿದ್ದಾನ ಅವನು?
ಕಣಜ, ಆ ಹುಡ್ಗುಂಗೆ ಸುಮ್ ಸುಮ್ಕೆ ಯಾಕೆ ನೀನ್ ಕಳಿಸ್ತೆ ಇಲ್ಲಿ? ಆ ಸತಾರ್ ಇಸ್ಕೊಂಬರ್ಲ ಅಂತ ಕಳ್ಸೋದೇನೋ ಕಳಿಸ್ಬಿಟ್ಟು ಆ ಹುಡ್ಗ ಹೆಂಗ ಸೋಪಿನ ಪುಡಿ ತಗೊಂಬರ್ತೀನಿ ಅಂತ ಹೇಳಿದ್ರು ನೀನು ಬೈತ್ ಕಳಿಸ್ಬಿಟ್ಟು ಆ ಹುಡ್ಗ ಕರಿಯಪ್ಪ ನೀನು ಬಂದ್ಬಿಟ್ಟು ಮೊದ್ಲೇ ಸತಾರ್ ಇಸ್ಕೊಂಡು ಹೋಗಿದ್ನಂತೆ. ತಿರ್ಗಾ ಬಂದ್ಬಿಟ್ಟು ಇಲ್ಲಿ ಬಂದ, ಅಜ್ಜಿ ಅಜ್ಜಿ ಸತಾರ್ ಕೊಡಜ್ಜಿ ಅಂತ. ನಾನ್ ಇಲ್ಲ ಕಣ್ಲ ಪಾಪ, ಅವ್ರಮ್ಮ ಹೇಳತು ಆ ಕರಿಯಪ್ಪ ನೀನು ಬಂದು ಇಸ್ಕೊಂಡು ಹೋಯ್ತು ಕಣ್ಲ ಪಾಪ ಸತಾರ್ ಅಂತ ಹೇಳಿದ ತಕ್ಷಣ ತಾತ ನನ್ಗೆ ಸುಮ್ ಸುಮ್ನೆ ಕಳಿಸ್ತಲ್ಲ ಅಜ್ಜಿ, ಬರ್ಲಿ ತಡಿ ಮಾಡ್ತೀನ ತಾತಂಗೆ ಅನ್ಕೊಂಡ್ ಬೈಕೊಂಡ್ ಹೋದ.
ನನ್ಗೇನೆ ಗೊತ್ತು ಆ ಹುಡ್ಗ ಬಂದು ಕರಿಯಪ್ಪ ಈ ಸತಾರ್ ಇಸ್ಕೊಂಡು ಹೋಗಿದಾನಂತ. ನನ್ಗೆ ದೇವರಾಣೆ ಗೊತ್ತಿರಲ್ಲ ಕಣೆ. ನೀವೇ ಹೋಗಿ ಮಂತವ ತಗೊಂಬಾರಜ ಅಂತ ಹೇಳ್ದ. ಆ ಹುಡ್ಗ ಇನ್ನೇನ್ ಬರುತ್ತೋ ಬರಲ್ವೋ ರಂಗಜ ಅಂದ್ಕೊಂಡು ಅವನೇ ಒಂದು ಇಟ್ಕೊಂಡು ಇಸ್ಕೊಂಡು ಹೋಗಿದಾನೆ. ಇಲ್ಲ ಬಂದು ನನ್ಗೆ ಗೊತ್ತಿಲ್ಲ ಏನಿಲ್ಲ, ನಾನು ಪಾಪಂಗೆ ಅರ್ಜೆಂಟಾಗಿ ಕಳಿಸ್ಬಿಟ್ಟೆ, ಹೋಗಿ ಇಸ್ಕೊಂಬರ್ಲ ಪಾಪ ಅಂತ. ಬರ್ತಾನ್ ಬಿಡು, ನಾನು ಹೇಳ್ತೀನಿ, ಹೋಗು ನೀನು.
ಏನಾಗ್ಬೇಕು ತಾತ ಮೊಮ್ಮಗ ಏನಾರ ಮಾಡ್ಕೊಂಡ್ ಹೋಗ್ರಿ. ಗೌರಜ್ಜಿ ಗೌರಜ್ಜಿ ಏನ್ ಮಾಡ್ತಿದೀಯ? ಏನ್ ಮಾಡನೆ ಗಿರ್ಜಿ, ಬಾ, ಯಾಕೆ ಹಿಂಗ್ ಬಂದ್ಬಿಟ್ಟಲ್ಲ? ಓ ಏನ್ ಇಲ್ಕಂಡ್ ಗೌರಜ್ಜಿ, ನಮ್ಮ ಅಪ್ಪ ಮಟನ್ ಪಾಲ್ ತಗೊಂಬಂದೈತೆ ಒಂದ್ ಮಟನ್ ಪಾಲ್ನ. ಅದೇ ಶಂಕರಾಜ ಅವ್ರದ್ದು ಕುರಿ ಏನೋ ಕುಯ್ದಿದ್ರಂತಲ್ಲ, ಅದಕ್ಕೆ ನಮ್ಮಂದಿ ಕೊತ್ತಂಬರಿ ಸೊಪ್ಪು ಖಾಲಿ ಆಗ್ಬಿಟ್ಟೈತೆ, ಅದಕ್ಕೆ ಇಲ್ಲೇನಾರು ಐತೇನಂತ ಬಂದೆ ಕಣ್ ಗೌರಜ್ಜಿ. ಇದಾವ ಕೊತ್ತಂಬರಿ ಸೊಪ್ಪು? ಇದ್ರೆ ಒಂದ್ ಎರಡ್ ಕೊಡಜ್ಜಿ. ಓ ಇದಾವೋ ಇಲ್ವೋ ಅಮ್ಮ, ನಮ್ಗ್ ಗೊತ್ತಿಲ್ಲ. ನಿಮ್ ರಂಗಜ್ಜ ಬೇರೆ ಮೊನ್ನೆ ಸಂತೆಲ್ಲೂ ತಗೊಂಬಂದಿಲ್ಲ, ಮರ್ತು ಬಂದೈತೆ. ಇದಾವೋ ಇಲ್ವೋ ತಡಿ, ಸರೋಜಮ್ಮಂಗ್ ಒಂದ್ ಮಾತು ಕೇಳ್ತೀನಿ, ಇದ್ರೆ ಇಸ್ಕೊಂಡು ಹೋಗು, ಇಲ್ಲ ಅಂದ್ರೆ ನೋಡು ಬೇಜಾರ್ ಮಾಡ್ಕೋಬೇಡ. ಹ್ಞೂ ಸರಿ ಕಣಜ್ಜಿ ಆಯ್ತು. ಹಂಗೆ ಸರೋಜಮ್ಮನ ಹತ್ರ ಒಂದ್ ಶುಂಠಿ ಐತೆ ಕೇಳು, ಒಂದ್ ಚೂರೇ ಚೂರು ಶುಂಠಿನೂ ಬೇಕಿತ್ತು, ಶುಂಠಿನೂ ಖಾಲಿ ಆಗೈತೆ.
ಇವಳು ಕಡಿಮೆ ಅಲ್ಲ, ಇವಳು ಗಿರ್ಜಿ. ಇವಳು ಮನ್ಲಿದ್ರು ಬೇರೆಯವ್ರ ಮಂತ ಬಂದು ಇಸ್ಕೊಂಡು ಹೋಗೋದೆ ರೂಢಿ ಇವಳಿಗೆ. ಇವಾಗ ಮೊದ್ಲು ಬಂದು ಕೊತ್ತಂಬರಿ ಸೊಪ್ಪು ಅಂತ ಹೇಳ್ಬಿಟ್ಟು ಇವಾಗ ನೋಡಲ್ಲ ತಿರ್ಗಾ ಶುಂಠಿನೂ ಕೊಡು ಅಂತ ಹೇಳ್ತಿರೋದು. ಅಯ್ಯ ಅಯ್ಯ ಅಯ್ಯ, ಅದೇನ್ ಕಂಜೂಸ್ತನ ಮಾಡಕ್ ಕಲ್ತಾಳಮ್ಮ ಇವಳು. ಮಣಿ, ಸರೋಜಮ್ಮ, ಸರೋಜಮ್ಮ, ಬಾರಮ್ಮ ಇಲ್ಲಿ ವರಿಕ್ಕೆ ವರಿಕ್ ಬಾ ಇಲ್ಲಿ ಒಂದ್ ರೇಟು. ಯಾಕತೆ? ಯಾಕೆ ಏನಾಯ್ತು ಕೂಕಡ್ತಿದ್ರಿ? ನಿಲ್ಕಣಮ್ಮ, ತಗ ನಿಮ್ಮ ಮಾಮ ಮಟನ್ ಪಾಲ್ ತಗೊಂಬಂದೈತೆ, ಎರಡು ಪಾಲು. ಹೋಗಿ ಸಾಂಬಾರ್ ಮಾಡ್ಬಿಟ್ಟು ಹಂಗೆ ಒಂದ್ ಸ್ವಲ್ಪ ಅದು ಮಟನ್ದು ಕಾಳು ಪಲ್ಯ ಮಾಡುತ್ತಲ್ಲ ಅದನ್ನು ಮಾಡ್ಬೇಕಂತೆ ನೋಡಮ್ಮ. ಕಡಲೆಕಾಳು ಒಂದ್ ಸ್ವಲ್ಪ ನೆನಾಕಿ ಪಲ್ಯ ಅಮೇಕಿಂದ ಮಾಡುವಂತೆ ಕಾಳು ಪಲ್ಯನ ಮೊದ್ಲು ಸಾಂಬಾರ್ ಮಾಡ್ಬಿಡಮ್ಮ. ಹ್ಞೂ ಸರಿ ಕಣತೆ, ಆಯ್ತು. ತಗೊಂಬರ್ರಿ ಇಲ್ಲಿ. ಮಾಮ ಮಟನ್ ಚೆನ್ನಾಗಾಯ್ತಾ?
ಕಣ್ ಹೋಗಮ್ಮ ಸರೋಜಮ್ಮ, ಮಟನ್ ಬಗ್ಗೆ ಮಾತಾಡಂಗಿಲ್ಲ ಕಣ್ ಹೋಗು. ಇವಾಗಿನ್ನೂ ಕುಯ್ದಿರಂಗೈತೆ, ಬಲು ಚೆನ್ನಾಗೈತೆ ಕಣಮ್ಮ. ಒಳ್ಳೆ ನೆಣವಾಗಿರೋದು, ಒಳ್ಳೆ ಪಟ್ಲಿ ಮರಿನೇ, ಬಲು ಚೆನ್ನಾಗೈತೆ.
ನೀ ಸರೋಜಮ್ಮ, ಹಂಗೆ ನಿಮ್ ಗಿರ್ಜಕ್ಕ ಕೊತ್ತಂಬರಿ ಸೊಪ್ಪು ಬೇಕಂತ ಕೇಳ್ಕೊಂಬಂದೈತೆ, ಐತೆ ನಮ್ಮ ಮಂದಿ? ಇದ್ರೆ ಕೊಡಮ್ಮ ಅವಳಿಗೊಂದೆರಡು. ಅವಳು ಮಟನ್ ತಗೊಂಬಂದೈತಂತೆ ಅವ್ರ ಅಬ್ಬಯ್ಯ ಅವರ ಯಪ್ಪ ಮಟನ್ ಸಾಂಬಾರ್ ಮಾಡ್ಕೊಂಡು ಅವರು ಊಟ ಮಾಡ್ಲಿ. ಇದವ ಕೊತ್ತಂಬರಿ ಸೊಪ್ಪು ಇಲ್ಲ ಕಣತೆ, ಇದ್ದಿದ್ದು ಎಲ್ಲ ಕೊಳ್ತೋಗ್ಬಿಟ್ಟವೆ. ನಾನು ಫ್ರಿಡ್ಜಲ್ಲಿ ಇಡೋದು ಮರ್ತೋಗ್ಬಿಟ್ಟೆ, ಅದಕ್ಕೂ ಅದಕ್ಕೂ ಎಲ್ಲ ಕೊಳ್ತೋಗ್ಬಿಟ್ಟೈತೆ ಕಣತೆ. ಸಾಂಬಾರ್ಗೆ ನಾನು ಹಾಕ್ಲೇ ಇಲ್ಲ. ಒಂದ್ ಸ್ವಲ್ಪ ಸಾಂಬಾರ್ ಪೌಡ್ರು ಇದ್ ಬರುತ್ತಲ್ಲ ಧನ್ಯದ ಪೌಡ್ರು, ಅದನ್ನ ಒಂದ್ ಸ್ವಲ್ಪ ಜಾಸ್ತಿ ಅನ್ನಂಗೆ ಹಾಕ್ಬಿಟ್ಟೆ ಕೊತ್ತಂಬರಿ ಸೊಪ್ಪು ಇಲ್ದಲೆ. ಗಿರ್ಜಕ್ಕ, ಕೊತ್ತಂಬರಿ ಸೊಪ್ಪು ಇಲ್ಲ ಕಣಕ. ಇದ್ದಿದ್ರೆ ಪಾಪ ನಾನು ಕೊಡೋದಕ್ಕೇನು ಇಲ್ಲ ಕಣಕ, ನಾನೇ ಹಾಕ್ಲಿಲ್ಲ ಸಾಂಬಾರ್ಗೆ ಇಲ್ದಲೆ ಹಂಗೆ ಸಾಂಬಾರ್ ಮಾಡ್ದೆ ನೋಡು. ಹೌದೇನಮ್ಮ? ಥೋ ವಾಗತ್ಲಾಗಿ ಬಿಡತ್ಲಾಗ ನಾನು ಹಂಗೆ ಮಾಡ್ತೀನಿ, ಇನ್ನೇನ್ ಮಾಡಕ್ಕಾಗುತ್ತೆ. ಯಾಕೆ ಗಿರ್ಜಿ ಹಿಂಗ್ ಹೊಲ್ಟ್ಬಿಟ್ಟೆ, ಬಾರೆ ಹೋಗುವಂತೆ. ಇಲ್ಲ ಕಣ್ಗೌರಜ್ಜಿ, ಸಾಂಬಾರ್ ಮಾಡಬೇಕು. ನಮ್ಮ ಯಪ್ಪ ಅಲ್ಲೇ ಎಲ್ಲಿ ಹೋಗ್ತಿದೀಯ ಸಾಂಬಾರ್ ಮಾಡ್ದಲೆ ಅಂತ ಬೈತಿತ್ತು. ಇವಾಗ ಅರ್ಜೆಂಟಾಗಿ ಸಾಂಬಾರ್ ಮಾಡಿ ಮುದ್ದೆಲ್ಲ ಮಾಡಿ ನಮ್ಮ ಯಪ್ಪಂಗೆ ಬೇಗ ಹಾಕ್ಬಿಡ್ಬೇಕು, ಇಲ್ಲ ಅಂದ್ರೆ ಬಾಯಿ ಬಂದಂಗೆ ಬೈದ್ ಬಿಡುತ್ತೆ. ಹೋಗ್ಬೇಕು ತಡಿ, ನಾಳೆ ಬೇಕಾದ್ರೆ ಪುರ್ಸೊತ್ ಮಾಡ್ಕೊಂಡು ಬರ್ತೀನಿ, ನಾಳೆ ಅದೇನ್ ಮಾತಾಡಿದ್ರೆ ಆಗುತ್ತೆ. ಗೌರಜ್ಜಿ ನೀನ್ ಏನಾರ ತಿಳ್ಕ, ನಮ್ ಗಿರ್ಜಿ ಇದ್ದಾಳ್ ನೋಡು. ಅಯ್ಯ ಅಯ್ಯ ಅಯ್ಯ, ಬಲು ಕಂಜೂಸ್ ಕಣ್ ಗೌರಜ್ಜಿ, ನೀನ್ ಏನಾರ ತಿಳ್ಕ. 10 ರೂಪಾಯಿ ಖರ್ಚು ಮಾಡಲ್ವಲ್ಲ, 10 ರೂಪಾಯಿನ? ಬರೀ ಕಂಜೂಸ್ ಬುದ್ಧಿ, ಗಂಡ ಹೆಂಡತಿ ಇಬ್ರಾಳ್ದು ಅದೇ ಬುದ್ಧಿ. ಇವತ್ತು ಅದೇನ್ ಬುದ್ಧಿ ಬಂತು ಏನ, ಒಂದೇ ಒಂದ್ ಪಾಲು ಮಟನ್ ತಗೊಬಂದು ಮಾಡ್ಕೊಂಡು ತಿಂತಿದಾರಮ್ಮ. ಅದಕ್ಕೂ ಬಂದಾಳೆ ಶುಂಠಿ ಬೇಕು ಕೊತ್ತಂಬರಿ ಸೊಪ್ಪು ಬೇಕಂತ. ಅಬಾ ಅಬಾ ಬಾ ಬಾ ಬಾ, ಇವಳು ತಾವು ಕಲಿಬೇಕು ನಾವು. ಆಗ್ಲಿ ಬಿಡೆ ಮಣ್ಣಿ ನೇತ್ರಮ್ಮ, ಇರ್ತಾರೆ ಒಬ್ಬೊಬ್ರು, ಏನ್ ಮಾಡೋಣ ಹೇಳು. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿ ಖುಷಿಯಿಂದ ಆರೋಗ್ಯವಾಗಿದ್ದೀನಿ. ನೀವು ಕೂಡ ತುಂಬಾ ಚೆನ್ನಾಗಿ ಖುಷಿಯಿಂದ ಆರೋಗ್ಯವಾಗಿರ್ಲಿ ಅಂತ ಆ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಏನಂದ್ರೆ ನಮ್ಮ ಮಾಮಾರು ಅದೇ ನಮ್ಮ ಶಂಕರಜ್ಜ ಅವರ ಕುರಿ ಏನೋ ಸತ್ತೋಯ್ತಂತೆ, ಕಾರಿಗೇನೋ ಸಿಕ್ಕಿ, ಹಂಗಾಗಿ ಮಟನ್ ಎಲ್ಲ ಕೊಯ್ದು ಪಾಲ್ ಹಾಕಿದ್ರಂತೆ, ಅದಕ್ಕೆ ತಗೊಂಬಂದಿದ್ದಾರೆ. ನಮ್ಮ ಮಾಮಂಗೆ ಮಟನ್ ಅಂದ್ರೆ ಬಲು ಇಷ್ಟ, ನಮ್ಮ ಹುಡ್ಗಂಗೂ ಇಷ್ಟಾನೇ, ಆದ್ರೆ ಊಟ ಮಾಡಲ್ಲ ಸ್ನೇಹಿತರೆ. ಚಿಕ್ಕ ಮಕ್ಳ ಆಸೆ ನಿಮ್ಗೂ ಗೊತ್ತಲ್ಲ, ಆಸೆ ಮಾಡ್ತಾರೆ, ಖುಷಿ ಅವ್ರಿಗೊಂಥರ, ಏನೋ ನಮ್ಮ ಮನೇಲಿ ಮಾಡ್ತಿದಾರಂತ. ಆದ್ರೆ ತಿನ್ನಲ್ಲ, ಹೊಟ್ಟೆ ತುಂಬಾ ತಿಂದ್ರೆ ನಮ್ಗೂನು ಖುಷಿನೇ.
ಏನ್ ಮಾಡ್ತೀರಾ ಹೇಳ್ರಿ? ಊಟ ಮಾಡಲ್ಲ ಏನಿಲ್ಲ, ಬರೀ ತರಲೆ ಮಾಡ್ಕೊಂಡೆ ತಿರ್ಗಾಡದೆ ಅವಂದು. ಊಟ ಮಾಡಲ್ಲ ಸರಿಯಾಗಿ ಏನಿಲ್ಲ. ಬನ್ನಿ ವಿಡಿಯೋನ ಮುಂದುವರ್ಸೋಣ.
ಯಾಕಲ್ಲ ಪಾಪ ಹಿಂಗ್ ಕುಂತೀಯೋ ಮಕ ಊದಿಸ್ಕೊಂಡು? ಅವಾಗ್ಲಿ ನಾನು ನೋಡ್ತಿದ್ದೀನಿ. ಆ ಕಣ್ಣೆಲ್ಲ ನೋಡಪ್ಪ ಬಿಡ್ತಿರೋದು ಇವನು. ಅಬ್ಬಬ್ಬಬ್ಬಬ್ಬಬ್ಬ, ಇದ್ಯಾಕಲ ಮಕ ಊದಿಸ್ಕೊಂಡ್ ಕುಂತೀಯ? ಯಾಕೋ, ಯಾಕೇನಾಯ್ತು? ಏನು ಮಾತಾಡ್ಸ್ತಾನೆ ಇಲ್ಲ ನನಗೆ?
ನಾನು ನಿಂತಾವ್ ಮಾತಾಡ್ಸಲ್ಲ, ನಿನ್ ಜೊತೆ ನಾನು ಟೂ ಬಿಟ್ಟಿದ್ದೀನಿ. ನಾನು ಅಜ್ಜಿ ತಾವ್ ಮಾತ್ರ ಮಾತಾಡ್ಸೋದು, ನಿನಗ್ ಮಾತಾಡ್ಸಲ್ ಕಣ್ ಹೋಗು.
ಮಾತಾಡ್ಸಲ್ಲ ಅಲ್ಲ ಕಂಡ ಪಾಪ, ನಾನೇನೋ ಮಾಡಿದೀನ ಅಂತದು? ಆ ಏನ್ ದುಡ್ಡು ಗಿಡ್ಡು ಏನಾರ ಬೇಕಿತ್ತೇನ್ಲ? ಅಂಗಡಿಯಲ್ಲಿ ಏನಾರ ತಗೊಂಬಂದ್ ತಿಂತೀಯ?
ಬೇಡ ಕಣ್ ಹೋಗು, ನಿನ್ ದುಡ್ಡು ಬೇಡ ಏನು ಬೇಡ, ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ಉಪಾಯ ಮಾಡ್ತಿದ್ಯಾ ನೀನು? ನಾನು ಮಾತಾಡ್ಸಲ್ ಕಣ್ ಹೋಗು ನಿಂತವ.
ಯಾಕಲ್ಲ ಪಾಪ, ಯಾಕೆ ಹೇಳು, ಏನಾಯ್ತು?
ನಾನಿಲ್ಲ ಮತ್ತೆ ಆವಾಗ ನಾನು ಅಂಗಡಿ ತಾವ್ ಓಡೋಗ್ತಿದ್ದೆ ತಾನೆ, ನಾನು ಹೋಗಿ ಸಾಮಾನ್ ತಗೊಂಬರೋಣಂತ ಹೋಗ್ತಿದ್ದೆ. ಅಷ್ಟ್ರಲ್ಲಿ ನೀನೇ ತಾನೆ ಬೈದ್ಬಿಟ್ಟು ಹೋಗ್ಲ ಪಾಪ ಸತಾರಿಸ್ಕೊಂಬ ಅಂತ ಹೇಳೋದೇನು ಹೇಳ್ಬಿಟ್ಟು ತಿರ್ಗಾ ಬಂದ್ಬಿಟ್ರೆ ಅವಣ್ಣ ಬಂದ್ ಇಸ್ಕೊಂಡು ಹೋಗಿತ್ತಂತೆ. ನಾನು ಏನ್ ಮಾಡೋಣ? ನನ್ಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ಕಾಲು ಕೈ ಎಲ್ಲ ಹೆಂಗ್ ನೋವ್ತೈತಂತ. 24 ಸಲ ಓಡಾಡ್ತಿರ್ತೀಯ ಸುಮ್ನೆ.
ಬಿಡ್ಲ ಪಾಪ ಲೈ, ನನ್ಗೇನೋ ಗೊತ್ತಿತ್ತು, ನನ್ಗೇನಾರ ಕನ್ಸು ಬಿದ್ದಿತ್ತೇನ? ಆ ಕರಿಯಪ್ಪ ಬಂದ್ಬಿಟ್ಟು ಮಂತಾವ್ ಬಂದು ಸತಾರಿಸ್ಕೊಂಡು ಹೋಗ್ತೀನಂತ. ಆ ನನ್ನ ಮಗ ಮೊದ್ಲು ಏನಂದ ಅಂದ್ರೆ, ನಂತಾವ್ ಸತಾರಿಲ್ಲ ಕಣ್ರಂಗಜ್ಜ, ಹೋಗಿ ಮಂತಾವ್ ತಗೊಂಬ ಅಂತ ಹೇಳ್ದ. ನಾನು ಅದಕ್ಕೆ ಮಂತಾವ್ ಬರೋಣಂತ ಹೊಲ್ಟಿದ್ದೆ. ಅಷ್ಟ್ರಲ್ಲೆಲ್ಲ ನೀನ್ ಬಂದಲ್ಲ, ಅದಕ್ಕೆ ನೀನ್ ಕಳ್ಸಿದ್ನಪ್ಪ. ನನ್ಗೇನ್ ಗೊತ್ತು ಹೇಳು? ಅವನು ಬಂದು ಮಂತಾವ್ ಬಂದ್ಬಿಟ್ಟು ಸತಾರಿಸ್ಕೊಂಡು ಹೋಗಿದಾನಂತ. ಹೋಗ್ಲಿ ಬಿಡತ್ಲಾಗ, ಬೇಜಾರ್ ಮಾಡ್ಕೋಬೇಡ. ಇವಾಗ ಮಟನ್ ಸಾಂಬಾರಿಂದ ಊಟ ಮಾಡ್ತೀಯ ನೋಡು, ಇನ್ನೂ ಶಕ್ತಿ ಬರೋದ್ ಬಿಡು.
ನಾನು ಬೇಡ ಕಣ್ ಹೋಗು. ಓಹೋ, ನನ್ಗೆ ಎಷ್ಟು ಕೋಪ ಬರ್ತೈತ್ ಗೊತ್ತಾ ನಿನ್ ಮೇಲೆ?
ಆಗ್ಲಿ ಬಿಡ್ಲಪ್ಪ ಲೈ, ಬೇಜಾರ್ ಮಾಡ್ಕೋಬೇಡ ಬಿಡು. ನಾಳೆ ಸ್ಕೂಲಿಗೆ ಹೋಗ್ತೀಯ ನೋಡು, ಅವಾಗ ನಿನಗೆ 10 ರೂಪಾಯಿ ಕೊಟ್ಟು ಕಳಿಸ್ತೀನಿ ನಿನ್ಗೆ. 10 ರೂಪಾಯಿಲಿ ಏನಾರ ತಿನ್ಕೊಳುವಂತೆ ಹೋಗಪ್ಪ ಇವಾಗ. ಹೋಗಿ ನಿಮ್ಮ ಅಮ್ಮಯ್ಯ ಅಡ್ಗೆ ಆಗೈತೆ ನೋಡ್ಬಾ ಹೋಗು, ಹೊಟ್ಟೆ ಹಸಿತೈತತ್ಲ ಊಟ ಮಾಡಿ ಮಲ್ಗನ್ ಹೋಗ್ಲ ಪಾಪ. ಬೆಳಗ್ಗೆಯಿಂದ ಆ ಕೆಲ್ಸ ಈ ಕೆಲ್ಸ, ಮೈಕೈ ಎಲ್ಲ ನೋವು ಬರ್ತೈತ್ ಕಣವ್, ನಿನಗ್ ಸುಸ್ತಾಗ್ತಿಲ್ವಾ? ಒಡಗು ಒಡಗು. ಮಟನ್ ಸಾಂಬಾರ್ ಕಣ್ಲೇ ಗಮ್ ಅಂತೈತ್ ನೋಡಲಿ, ಹೆಂಗ್ ಗಮ್ ಅಂತೈತೆ. ನಿನ್ಗೆ ಊಟ ಮಾಡ್ಬೇಕನ್ನಿಸ್ತಿಲ್ಲೇನಾ? ಒಡಗ, ನಿಮ್ಮ ಅಮ್ಮಯ್ಯ ಊಟ ಎಲ್ಲ ಅಡ್ಗೆ ಎಲ್ಲ ಆಗಿದ್ರೆ ಹೋಗ್ ತಗೊಂಬ ಅತ್ಲಾಗಿ, ಊಟ ಮಾಡೋಣ ಇಲ್ಲೇ ಕೂತ್ಕೊಂಡತ್ಲಾಗಿ.
ಪಾಪ ಎದ್ ಬಾರ, ನಿಮ್ ತಾತ ಹೇಳ್ತಿಲ್ವೇನ? ನನಗೂ ಹೊಟ್ಟೆ ಹಸಿತೈತೆ ನೋಡು. ಅಮ್ಮಯಿಂದು ಅಡ್ಗೆ ಎಲ್ಲ ಮಾಡಾಗಿದ್ರೆ ಅತ್ಲಾಗೆ ಒಡಗು. ಆ ತಟ್ಟೆ ಮುದ್ದೆ ಅನ್ನದ್ದು ಸಾಂಬಾರ್ದೆಲ್ಲ ಎತ್ಕೊಂಬ ಒಡಗಿಲ್ಲ, ಇಲ್ಲೇ ಹಾಕೊಡ್ತೀನಿ, ಊಟ ಮಾಡಿದ್ರೆ ಆಗುತ್ತೆ. ನಿದ್ದೆ ಬರ್ತಿಲ್ವಲ್ಲ ಪಾಪ ನಿನ್ಗೆ? ಅಜ್ಜಿ ಅಜ್ಜಿ ಮತ್ತೆ ನನಗ್ ನಿದ್ದೆ ಬರ್ತೈತೆ, ಆದ್ರೆ ನಾನು ಮುದ್ದೆ ಅಂತೂ ಊಟ ಮಾಡಲ್ಲ. ನನಗೆ ಮಟನ್ ಜಾಸ್ತಿ ಬೇಡ ಕಣಜಿ, ಪೀಸ್ಗಳು ಏನು ಬೇಡ ನನಗೆ. ಈರಿ ಇದ್ರೆ ಹಾಕ್ತೀಯನಜ್ಜಿ, ಈರಿ ತಿಂತೀನಿ. ಯಾಕಂದ್ರ ಪಾಪ ಕೋಳಿ ಕುಯ್ದ್ರೆ ಕೋಳಿಲಿ ಇರುತ್ತಪ್ಪ. ನಾನು ಮಟನ್ ಪಾಲ್ ಇವ್ರು ಹಾಕಿರೋದು ಎಲ್ಲಂತ ಹುಡ್ಕೊಂಡ್ ಕೊಡೋಣ ನಿನ್ಗೆ? ಒಂದ್ ಪೀಸು ಎರಡ್ ಪೀಸ್ ಹಾಕಿರ್ತಾರೆ ಚಿಕ್ಕ ಚಿಕ್ಕದ್ದು, ಅದೆಲ್ ಸಿಗುತ್ತಂತ ಹುಡ್ಕೊಂಡ್ ಕೂತ್ಕೊಳ ನಿನ್ಗೆ? ಬೇಡ ಕಣ್ ಹೋಗು. ಒಂದ್ ಸ್ವಲ್ಪ ಮೆತ್ಗಿರುತ್ತಲ್ಲ ಅಂತ ಪೀಸ್ಗಳೇ ಹಾಕ್ತೀನಿ, ಊಟ ಮಾಡುವಂತೆ ಹೋಗಪ್ಪ. ನನ್ಗೆ ಅಯ್ಯ ಅನ್ನಿಸ್ಬೇಡ, ಹೋಗು, ನಿದ್ದೆ ಬರ್ತೈತ್ ನನಗೂ. ಊಟ ಮಾಡಿ ಒಂದ್ ಗಳಿಗೆ ಮಲಿಕಂತೀನಿ, ಹೋಗ್ಲಾ ಪಾಪ.
ಯಾಕಮ್ಮ ಸರೋಜಮ್ಮ, ಎತ್ಲಾಗೋದ ಹುಡ್ಗ ಕುಮಾರಣ್ಣ? ಯಾಕೆ ಊಟ ಮಾಡಲ್ವಂತ? ಆ?
ಕಣಮಾಮ, ಇಲ್ಲೇ ಎಲ್ಲ ಹೋಗ್ ಬರ್ತೀನಿ. ಯಾರೋ ಟ್ಯಾಕ್ಟ್ರಿದೇನೋ ದುಡ್ಡು ಕೊಡ್ಬೇಕು, ಅವತ್ತು ರೋಟ್ರ್ ಹೊಡೆದ್ ಬಂದಿದ್ದು ಕಾಸು ಇಸ್ಕೊಂಡ್ ಬರ್ತೀನಿ ಅಂತ ಹೇಳದ್ ಹೋದವ್ರು ಈಟತ್ತಾದ್ರೆ ಯಾಕೋ ಬರ್ಲೇ ಇಲ್ಲ. ಆಮೇಕಿಂದ ಬರ್ತಾರ ಅನ್ಸುತ್ತೆ. ನೀವು ಊಟ ಮಾಡ್ರಿ ಮಾಮ.
ಈ ಹುಡ್ಗನ್ ನೋಡು, ಅದ್ ಬೆಳಿಗ್ಗೆ ಇಸ್ಕೊಂತಿರಿಲ್ವಾ ಅಂತದ್ ಅರ್ಜೆಂಟ್ ಏನಿತ್ತ ಅತ್ಲಾಗೆ? ಊಟ ಮಾಡೋ ಟೈಮಲ್ಲ ಹೋಗೋದು. ಬಾರಮಣಿ, ನೀನೇ ಕೂತ್ಕೋ ಬಾ, ನೀನು ಊಟ ಮಾಡು. ಸುಮ್ನೆ ಯಾಕೆ ನಿನ್ಕಣ್ತೀಯ ಅತ್ಲಾಗೆ? ಅವ್ನು ಯಾವಾಗ್ಲಾರು ಬರ್ಲಿ.
ಇಲ್ಲ ಕಣಮಾಮ, ನೀವು ಊಟ ಮಾಡ್ರಿ, ನಾವು ಆಮೇಕಿಂದ ಊಟ ಮಾಡ್ತೀನಿ. ಅವ್ರು ಬರ್ತಾರಲ್ಲ, ನಾನು ಅವ್ರಿಬ್ರಾಳು ಊಟ ಮಾಡ್ತೀವಿ. ನೀವು ಊಟ ಮಾಡ್ರಿ ಮಾಮ, ಈಗ ಹೊಟ್ಟೆ ತುಂಬಾ.
ಸರಿ ಕಣಮ್ಮ, ಆಯ್ತು, ನಿನ್ನಿಷ್ಟ ನೋಡು. ಅವನು ಹುಡ್ಗ ಎಷ್ಟೊತ್ತಿಗೆ ಬರ್ತಾನೋ ಏನೋ ಯಾರಿಗ್ ಗೊತ್ತು ಹೇಳು. ಊಟ ಮಾಡಂದ್ರೆ ಊಟ ಮಾಡ್ತಿಲ್ಲ ನೀನು.